ಮಾತಂದ್ರೆ ಹೆಂಗಿರ್ಬೇಕು? ಹಸಿ ಗೋಡ್ಯಾಗ ಹಳ್ಳ ಒಗದಂಗಿರ್ಬೇಕು, ಒಣ ಗೋಡ್ಯಾಗಲ್ಲ. ನೀವು ಬರೇ ಒಣ ಗೋಡ್ಯಾಗ ಹಳ್ಳ ಒಗ್ದು ಆ ಸಿಗ್ಲಿಲ್ಲ ಸಿಕ್ಕೊಂಡಿಲ್ಲ ಅಂತ ನೀವು ಮಾತ ಗೊತ್ತಿಲ್ಲಲ್ಲ. ಊಟ ಮಾಡೋದು ಹೆಂಗೆ ಗೊತ್ತಿಲ್ಲ ನಿಮ್ಗೆ, ಏನು ಮಾತು ಹೆಂಗೆ ಗೊತ್ತಾಗ್ತೈತೆ? ಮಾತಂದ್ರೆ ಹೆಂಗಿರ್ಬೇಕು? ಮಾತಂದ್ರೆ ಮಾತಿರ್ಬೇಕು, ಮಾತಿನಲ್ಲಿ ನೀತಿರ್ಬೇಕು, ಮಾತಿನಲ್ಲಿ ಧರ್ಮ ಇರಬೇಕು, ಮಾತೇ ಮುತ್ತಾಗಿರ್ಬೇಕು, ಮಾತು ಹಿತವಾಗಿರ್ಬೇಕು, ಮಾತು ಅಂದವಾಗಿರ್ಬೇಕು, ಮಾತು ಇನ್ನೊಬ್ಬರ ಬಾಳಿನಲ್ಲಿ ಬೆಳಕು ಮೂಡುವಂತಿರ್ಬೇಕು, ಮಾತೆ ಮಾಣಿಕ್ಯದಂತಿರ್ಬೇಕು, ಮಾತು ಸಿದ್ದೇಶ್ವರಿಗಳ ವಚನ ಇರಬೇಕು, ಮಾತು ಫಿಲ್ಟರ್ ಆಗಿರ್ಬೇಕು, ಮಾತು ಸುಲಭವಾಗಿರ್ಬೇಕು, ಮೃದುವಾಗಿರ್ಬೇಕು, ಮಾತು ಹೂವಿ ಹೂವಿನಂತಿರ್ಬೇಕು, ಮಾತು ಮೃದಂಗದಂತಿರ್ಬೇಕು, ಮಾತು ವೀಣೆ ಅಂತಿರ್ಬೇಕು, ಮಾತು ಮಹಾಭಾರತದ ವಾಕ್ಯಗಳಂತಿರ್ಬೇಕು, ಮಾತು ಸರ್ವಜ್ಞನ ನುಡಿಗಳಂತಿರ್ಬೇಕು, ಮಾತು ಕೌಟಿಲ್ಯನಂತಿರ್ಬೇಕು. ನಿಮ್ಗೆ ಮಾತಾಗ ಗೊತ್ತಿಲ್ಲ, ಮೌನ ಇರೋಕ್ಕೂ ಗೊತ್ತಿಲ್ಲ, ಹಸಿ ಒಡ್ಯಾಗ ಹಳ್ಳ ಒಗೆಯೋದು ಗೊತ್ತಿಲ್ಲ. ಹಸಿ ಒಡ್ಯಾಗ ಹಳ್ಳ ಅಂದ್ರೆ ಏನು ಗೊತ್ತೈತಿ? ಹಸಿ ಒಡ್ಯಾಗ ನಿಮ್ಮ ಹಳ್ಳಲ್ಲ, ಎಲ್ಲಿ ನಾಟ್ತೈತಿ ಅಲ್ಲಿ ನೀವು ಮಾತಾಡ್ಬೇಕಂತ. ಒಣ ಒಣದ ನಡು ಇಬ್ಬರು ಮಾತಾಡ್ತಿರ್ತಾರೆ, ನೀವು ಮೂರನೇದ ಬಾಯ್ ಆಗ್ತಾರೆ. ಅದಲ್ಲ, ಅವನ ಮಾತು ಮುಗಿತಾಗ ಸುಮ್ಮನೆ ಇರ್ಬೇಕು, ಶಾಂತ ಇರ್ಬೇಕು, ಕೇಳಿಸ್ಕೊಳ್ಳುವಂಥ ಗುಣ ಇರ್ಬೇಕು. ನೀವು ಮಾತಾಡೋಂಥ ಗುಣ ಹೆಚ್ಚನ. ನಂದು ಒಬ್ಬ ತೆಗೆದಂದ್ರೆ ನಂದು ನೂರು ತೆಗಿತಾನೆ ನೀವು. ಹಂಗಿಲ್ಲ, ಬಲ್ಲವ್ರ ಮುಂದೆ ಸುಮ್ಮನೆ ಶಾಂತ ಇರ್ಬೇಕು. ಅಂದಾಗ ಮಾತ್ರ ಜ್ಞಾನ ಸಿಗ್ತೈತೆ. ಅದು ಜ್ಞಾನಿಗಳ ಮುಂದೆ, ಬಲ್ಲವ್ರ ಮುಂದೆ, ಹಿತೈಷಿಗಳ ಮುಂದೆ, ಹಿರಿಯರ ಮುಂದೆ, ಅನುಭವಿಗಳ ಮುಂದೆ, ತತ್ವಜ್ಞಾನಿಗಳ ಮುಂದೆ, ಯಾರು ಎಲ್ ಸರ್ವಸ್ವನ ಗೆದ್ದಿರ್ತಾರೆ ಅವ್ರ ಮುಂದೆ ಮಾತಾಡೋಂಗಿಲ್ಲ, ಶಾಂತ ಇರ್ಬೇಕು. ಅವಾಗ ನೀವಂತೆ ಹಸಿ ಗೋಡ್ಯಾಗ ಹಳ್ಳ ಒಗದಂಗೆ ಆಗ್ತೈತೆ. ಹೌದು, ಹಸಿ ಗೋಡೆ ಹಳ್ಳಂದ್ರೆ ನಿಮ್ಮ ತಲೆ ಶಾಂತ ಇರ್ತೈತೆ. ಅವಾಗ ಕೆಲವೊಂದು ವಾಕ್ಯಗಳು ಒಳಗೆ ಹೋಗ್ತಾವೆ. ಒಳ್ಳೆ ನಿಮ್ದು ಏನೋ ಒಂದು ಕೆಲಸ ಆಗ್ಬೇಕಾಯ್ತು, ಒಡ್ರ ದಂಡೆ ಕುಬ್ಸ ಕೇಳ್ರಂದ್ರೆ ಏನೋ ಶಾನೆ ಏನು ಶಾನೆ ಇದ್ದೀನಿ, ಒಡ್ರ ದಂಡೆ ಯಾರು ಕುಬ್ಸ ಕೇಳ್ತಾರ? ನಮ್ಮ ಕೆಲಸ ಆಗಿರ್ಬೇಕು ಅಂದಾಗ ಅದನ್ನು ನಾವು ಮಾಡ್ಬೇಕು. ಅಲ್ಲಿವರೆಗೆ ಏನು ಮಾಡ್ತಕ್ಕದ್ದಲ್ಲ, ಸುಮ್ಮನೆ ಇದ್ದು ಬಿಡೋದು. ಅದಕ್ಕೆ ಮಾತು ಮೊದಲು ಗೊತ್ತಿರ್ಬೇಕು. ನೀವು ಮಾತ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಸುಮ್ಮನೆ ಕೆಲಸ ಮಾಡ್ಕೋದ್ರೆ ಆಗಂಗಿಲ್ಲ. ನೀವು ನೂರು ನೋಡ್ರಿ, ಎರಡು ನೂರು ನೋಡ್ರಿ, ಮೂರ್ನೂರು ನೋಡ್ರಿ, ನಾಲ್ಕುನೂರು ನೋಡ್ರಿ, ಆಗಂಗಿಲ್ಲ. ಮತ್ತು ಹೃದಯದಿಂದ ಬಂದಿರ್ಬೇಕು ಮಾತು. ನೀವು ತಲೆ ಅಂತ ಒಂದು ಇರ್ತೀರಿ, ತಲೆ ಅಂದ್ರೆ ಕಚರ ತುಂಬಿರ್ತೈತೆ. ಆ ಕಚರದಿಂದ ತುಂಬಿದ ಮತ್ತು ಕ ಹೊರಗೆ ಬಿಡೋದು ಕಚರನಲ್ಲ, ಒಳಗಿದ್ದದ ಹೊರಗೆ ಬಿಡೋದು. ಇಲ್ಲಾಂದ್ರೆ ಒಳಗಿದ್ದದ ಹೊರಗನ ಬರ್ತೈತಲ್ಲ. ನಿಮ್ಗೆ ಗೊತ್ತಾಯ್ತು, ಒಂದು ಐದು ನಿಮಿಷ ನಮ್ಗೆ ಯಾರು ಮಾತಾಡ್ರು ಗೊತ್ತಾಗ್ಬಿಡುತ್ತೆ. ಹಾಂ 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 ಇವ A category, B, C, D ಗೊತ್ತಾಗ್ಬಿಡುತ್ತೆ. ಜೆಡ್ ಕೆಟಗರಿ, ಇವು ಫೋರ್ ನಂಬರ, ಇವು ಫೋರ್ ಟ್ವೆಂಟಿ, ಇವು ಸಾಧು ಸಾಧು ರೂಪದ ಸನ್ಯಾಸಿ, ಮುಸ್ಗ್ಯಾನ್ ಟೊನ್ನೆ ಎಲ್ಲ ಗೊತ್ತಾಗೈತೆ ನನಗೆ. ಯಾಕಂದ್ರೆ ಅತಂತ ತಲೆ, ಸೊತ್ತಂತ ತಲೆ, ಪರ್ತಂತ ತಲೆ, ಕುತಂತ ತಲೆಗಳ ಬಗ್ಗೆ ನಾನು ಭಾಳ ಅಭ್ಯಾಸ ಮಾಡಿದ್ದೇನೆ. ಸೂಕ್ಷ್ಮ ಶರೀರ ಬಗ್ಗೆ ಅಭ್ಯಾಸ ಮಾಡಿದ್ದೇನೆ, ಶರೀರ ಬಗ್ಗೆ ಅಭ್ಯಾಸ ಮಾಡಿದ್ದೇನೆ, ಜ್ಞಾನ ಅಜ್ಞಾನದ ಬಗ್ಗೆ ನನಗೆ ಅರಿವಿದೆ, ಸುಜ್ಞಾನದ ಬಗ್ಗೆ ಅರಿವಿದೆ, ಜಾಗೃತಿ ಬಗ್ಗೆ, ಚೈತನ್ಯದ ಬಗ್ಗೆ, ಚೈತನ್ಯ ಶಕ್ತಿ ಬಗ್ಗೆ, ಒಳ್ಳೆಯ ಹೃದಯ ಬಗ್ಗೆ ಎಲ್ಲ ಗೊತ್ತಿದೆ. ಐದು ನಿಮಿಷ ನನ್ ಕೂಡ ಮಾತಾಡ್ರಿ ನೀವು. ನೀವು ನೀರು ನೀರು, ಹಾಲಿಂದ ಹಾಲಿಗೆನ. ಆದ್ರೆ ಒಮ್ಮೆಮ್ಮೆ ನಮಗ ಗೊತ್ತಿರಂಗಿಲ್ಲ ಹಸಿ ಗೋಡ್ಯಾಗ ಹಳ್ಳು ಒಗ್ಯದಂತ. ನಾವು ಹಸಿ ಗೋಡ್ಯಾಗ ಅಂತ ಹಳ್ಳು ಒಗಿತೇವೆ, ಅದು ಕೊಳತು ನಾರ್ತಿರ್ತದೆ. ಅವಾಗ ನಮಸಿತ್ತಲ್ಲ ನಾವು ಹಸಿ ಗೋಡೆ ಅಂತ ನಾವು ಹೋಗುದು, ಅದ್ರ ಕೊಳಕ್ ನಾರ್ತಿರ್ತೈತಲ್ಲ. ಅಂದ್ರೆ ಯಾರು ಕೊಳಕ್ ಮನುಷ್ಯನ ಇರ್ತಾರಲ್ಲ ಅವ್ರ ಮುಂದೆ ಏನು ಹೇಳ್ತಕ್ಕದಲ್ಲ. ಯಾಕಂದ್ರೆ ಕೊಳತ್ ನಾರೋದನ ಅದ. ನೀವು ಬೇಕಾದ ಪ್ರವಚನ ಹೇಳ್ರಿ, ಬೇಕಾದ ನೀವು ಹೇಳ್ರಿ, ಏನು ಕೇಳಂಗಿಲ್ಲ ಅವರು. ತಮ್ದು ಏನೈತಲ್ಲ ಅದ ಸಂಶಯ ಸ್ವಭಾವದ ನೈಂಟಿ ನೈನ್ ಪರ್ಸೆಂಟ್ ಇದಾರೆ. ಹಿಂಗಾಗಿ ಭಾರತ ದೇಶ ಎಂದೂ ಮುಂದೆ ಬರಕ್ ಸಾಧ್ಯ ಇಲ್ಲ. ಮೌಢ್ಯ ನಂಬಿಕೆಯಿಂದ ಬಿದ್ದು ಸರಳಾತೈತೆ ಅದು. ಯಾವ ಸಾಲೊಳ್ಳೆ ಅಂತ, ಯಾವ ಕೊಂಡ್ಲೆ ಅಂತ, ಯಾವ ಜಕಾತಿ ಅಂತ, ಯಾವ ರಕ್ತ ಅಂತ, ಯಾವ ಯಾವ ಶಾಸ್ತ್ರಿ. ಆ ಮಕ್ಕಳ ಬ್ರಾಹ್ಮಣರು ಕೆಲವು ಮಂದಿ, ಪುರಾತನ ಶಾಹಿಗಳು ಕೆಲವು ಮಂದಿ ತಮ್ಮ ಮಕ್ಕಳದ ಮದುವೆ ಯಾವ ಬೇಕಾದ ಕಾಲದಾಗ ಮಾತಾಡ್ತಾರೆ, ಯಮಗಂಡ ಕಾಲದಾಗ ಮಾಡ್ತಾರೆ, ಎಲ್ಲ ಮಾಡ್ತಾರೆ ಅಂತ ಉದಾಹರಣೆ ಇತ್ಲ. ಯಮಗಂಡ ಕಾಲ, ಆ ಕಾಲ, ಈ ಕಾಲ, ಗುಳಿ ಕಾಲ, ರಾವು ಕಾಲ ಎಲ್ಲ ಹುದಿ ಅವ್ರು ಮಾಡ್ತಾರೆ, ಬೇರೆಯವ್ರು ಮಾಡಬೇಡ ಅಂತ ಹೇಳ್ತಾರೆ. ಉದಾಹರಣೆ ಎಟ್ಟು ಬೇಕು ನಮ್ಮ ಕಡೆ, ಎಟ್ಟು ಬೇಕು. ಒಬ್ಬ ಬೆಳಗಾವದಲ್ಲಿ ಜೋಶಿ ಅಂತಿದಾನ, ಸಾರಿ ಜೋಶಿ ಅಲ್ಲ ದೇಶಪಾಂಡೆ ಅಂತಿದಾನ, ಅವ್ನ ಮನೆ ಅಡ್ರೆಸ್ಸನ್ನು ಕೊಡ್ತಾನೆ. ಮತ್ತೆ ಜಗಳ ಚಾಲೋ ಆಗೋದು ಬೇಡ. ಮೂರು ಮಂದಿ ಮಕ್ಕಳು ಅವಂಗ, ಅವ್ನ ಕುಂಡ್ಲಿ, ಅವ್ರ ಮಕ್ಕಳ ಕುಂಡ್ಲಿ ಗೊತ್ತೈತೆ ಅವಂಗ. ಆದ್ರ ಆ ಕುಂಡ್ಲಿ ಹಿಂಗೆ ತಿಂತಾರ ನಾವು ಅಟ್ರ ಐತ್ಲ, ಎಲ್ಲ ಮುಗ್ದೈತೆ. ಅಂದ್ರೆ ಇವ ಮುಗಿಸಿದಾನ ಅಂತ. ಮತ್ತೆ ಇವ ಊರಾಗಿನವ್ರದ್ದೆಲ್ಲ ಕುಂಡ್ಲಿ ಹೇಳ್ತಾನ. ಮತ್ತೆ ತಮ್ಮ ಮಕ್ಕಳದ್ದು ಯಾಕೆ ಹೇಳಿಲ್ಲ ಕುಂಡ್ಲಿ ಬೇರೆಯವ್ರಿಗೆ? ಅದಿಲ್ಲ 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 ಅದಿಲ್ಲ, ಹದಿನೆಂಟು ಗುಣ ಇಲ್ಲ, ಇಪ್ಪತ್ತು ಗುಣ ಇಲ್ಲ, ನೂರ ಎಂಟು ಇಲ್ಲ, ಏನು ಹೇಳ್ತಾನ. ಅದು ಮೂರು ಮಕ್ಕಳ ಮದುವೆ ಆಗಿಲ್ಲ ಇನ್ನು. ಅವಂದ ಕುಂಡ್ಲಿ ಅವ್ರ ಮಕ್ಕಳದ ಕುಂಡ್ಲಿ ಅವ್ಗೆ ಗೊತ್ತಿಲ್ಲ, ನಿಮ್ದು ಯಾರು ಕುಂಡ್ಲಿ ಹೇಳ್ತಾನ? ಈ ಸಲ ನಮಗೆ ಭಾಳ ಸಲ ಇದನ್ನ ಆಗೈತೆ ಅದು, ನಮ್ಮ ಮತ್ತು ಅವ್ರ ನಡುವೆ ಜಗಳ ವಾದ ವಿವಾದ ಆಗೈತೆ. ಚಿಕ್ಕೋಡಿ ಡಾಕ್ಟರ್ ಬಗ್ಗೆನೂ ವಾದ ವಿವಾದ ಆಗೈತೆ. ನಾ ಕುಂಡ್ಲಿ ನೋಡ್ತೇನೆ ಅಂದ, ನೀ ಕುಂಡ್ಲಿ ನೋಡ್ಕೊ ಅಂತ ಹೇಳ್ಬಿಟ್ಟೆ. ಮತ್ತೇನು ಮಾಡೋರು ಮತ್ತೇನು? ದಾಬೋಳ್ಕರ್ ಹತ್ಯೆ ಆತು, ಪನ್ಸರೆ ಹತ್ಯೆ ಆತು, ಎಮ್ ಎಂ ಕಲಬುರ್ಗಿ ಹತ್ಯೆ ಆತು, ಗೌರಿ ಲಂಕೇಶ್ ಹತ್ಯೆ. ಎಷ್ಟು ಕೆಟ್ಟ ಆತ್, ಕೆಟ್ಟ ಅನಿಸ್ತೈತೆ ನಮಗೆ. ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳು ನೀವು ನೀವು ಮರ್ಡರ್ ಮಾಡೋರು, ಮತ್ತು ಮುಂದೆ ಪೋಸ್ ಕೊಡೋರು, ಏ ನಾವು ಒಳ್ಳೆ ಒಳ್ಳೆ ಅಂತ ಎಲ್ಲ. ನನಗನ್ಸ್ತೈತೆ ನೈಂಟಿ ನೈನ್ ಪರ್ಸೆಂಟ್ ಮುಖಕ್ಕೆ ಪೌಡರ್ ಹಚ್ಕೊಂಡು ಅಡ್ಡಾಡತ್ತಾರ ಎಲ್ಲರೂ. ಸಂಶಯ ಭೂತ್ ಇವ್ರನ್ನ ಹಿಂಗೆ ಕಾಡತ್ತಿತ್ಲ, ಇವ್ ಬೇರೆದವ್ನ ಕೊಲ್ಲೋದ ಬೇಡ, ಅವನು ಅವ್ನು ಸಾಯತಾನ. ಕಾಮ್ ಕ್ರೋಧ ಲೋಭ ಮೋಹ ಮದ ಮತ್ಸರ ಅಹಂಕಾರ ಬಸ್ ಮುಗದ. ನಮ್ಗೆ ಅವ್ ವಿರುದ್ಧ ಮಾಡಿದ, ಇವ್ ವಿರುದ್ಧ ಮಾಡಿ, ಯಾವ ವಿರುದ್ಧ ಮಾಡಿರಿ? ನಿಮ್ ನೀವು ವಿರುದ್ಧ ಅದಿರಲ್ಲ, ಅವ್ ಯಾವ ವಿರುದ್ಧ ಮಾಡ್ತಾನೆ? ನಿಮ್ದ ನಿಮ್ಮದು ಮೊದಲು ತೊಳ್ಕೊಕಾಗೋದು, ಮಂದಿ ತೊಳ್ಯಾಕೊಂಡಿದಾರಲ್ಲ. ನಾವೇನು ಹೇಳಿದೇವೆ, ತೊಂಬತ್ತು ಪರ್ಸೆಂಟ್ ನಿಮ್ಮ ಒಳಗೆ ನೋಡ್ರಿ, ಆತ್ಮ ಒಳಗೆ ನೋಡ್ರಿ. ಊರು ಉಸಾಬರಿ ಮಾಡಕ್ ಹೋಗ್ಬೇಡ್ರಿ, ತಣ್ಣಗೆ ಹಂಗಿರ್ರಿ. ಎಂಥ ಮಾತದು ತನ್ನಂಗಿರೋದು, ಎಂಥ ಮಾತದು. ಒಂದು ಕೋಟಿ ರೂಪಾಯಿ ಅದು ಸುಮ್ಮಿರೋದು. ಊರು ಸಾವಿರ ನಿನ್ಗೆ ಆಗ್ಬೇಕು ಸುಮ್ಮಿರಂತ ಹಿರಿಯರು ಹೇಳ್ತಿದ್ರಲ್ಲ ಹಿಂದೆ.
ಅವು ಹಿರಿಯರು ಅದು ಅವರೆಲ್ಲ ಲಪಡ ಮಾಡೇ ಬಂದಿರ್ತಿದ್ರು. ಅದು ಊರಾಗ ಒಬ್ರು ಯಾರು ಶಾನೆ ಇರ್ತಿದ್ರು. ಏ ಸುಮ್ಮನೆ ಊರು ಸರ್ ನಿನ್ಗೆ ಯಾಕಂತ ಗಪ್ ಇರ್ಬೇಕಾಗಿತ್ತು. ಗಪ್ ಇದ್ದಾವಲ್ಲ I S I P S ಮಾಸ್ತರ ಎಲ್ಲ ಆದ್ರಲ್ಲ ಆ ಕಾಲಕ್ಕೆ. ಪೊಲೀಸ್ ಆದ, ಪೊಲೀಸ್ ಇದ್ದವ ಎಸ್ ಪಿ ಆದ ನಮ್ಮ ಮುಂದನ ಪೊಲೀಸ್ ಇದ್ದವ ಎಸ್ ಪಿ ಆದನ. ಯಾಕ ತಣ್ಣಗಿರಂದ ಊರು ಉಸಾಬ್ರಿ ಬಿಟ್ಟ ಅವ ಎಸ್ ಪಿನ ಆದ, ರಿಟೈರ್ಮೆಂಟ್ ಆಗದ ಎಸ್ ಪಿ. ಈಗ ಪೆನ್ಷನ್ ಎಷ್ಟು ಗೊತ್ತೈತಿ? ಒಂದೂವರೆ ಲಕ್ಷ ಪೆನ್ಷನ್ ಬರೇ ಕೂತು ಆರಾಮ್. ಯಾಕಂದ್ರೆ ಅವರೆಲ್ಲ ಹಸಿ ಗೋಡ್ಯಾಗ ಹಳ್ಳ ಹೋಗಿದ್ರು, ಹೇಳಿದವ್ರ ಮಾತು ಕೇಳಿದ್ರು. ಒಮ್ಮೊಮ್ಮೆ ಗಾಡಿಗಳು ಹಿಂಗಿರ್ತಾವಲ್ಲ, ಒಟ್ಟ ಏನೂ ಆದ್ರೂ ಕೊಂಡಂಗನಿಲ್ಲ. ತಮ್ಮದ ಹಠ, ತಮ್ಮದ ಹಠ. ಅವಾಗ ಹೆಂಗೆ ಹೋಗ್ಯಾರು ನೀವು ಕೇಳ್ಬೋದು. ನಾವು ಭಾಳ ಹಸಿ ಗೋಡ್ಯಾಗ ಹಳ್ಳ ಹೋಗಿದ್ರಿ ಕೊಡ್ಲಿಲ್ಲ. ಹಸಿ ಗೋಡ್ಯಾಗ ಹಳ್ಳ ಹೋಗ್ಯದಂದ್ರೆ ಅದಕ್ಕೆ ಪದ್ಧತಿ ಇರ್ತೈತಿ, ಅದ್ರಾಗ ಮಾತು ಇರ್ತೈತಿ, ಶೈಲಿ ಇರ್ತೈತಿ, ಜ್ಞಾನ ಇರ್ತೈತಿ, ವಿವೇಕ ಇರ್ತೈತಿ, ಚಿಂತನೆ ಇರ್ತೈತಿ, ಸಾಹಿತ್ಯ ಇರ್ತೈತಿ, ನುಡಿ ಮುತ್ತುಗಳಿರ್ತಾವ. ಅವೆಲ್ಲ ತಿಳ್ಕೊಂಗಿಲ್ಲ ನೀವು. ಹಂಗೆ ಒಗೆಯೋದು, ಅವ್ನು ನಾವು ಕೆಡಿಸಿದ, ಇವ್ ಕೆಡಿಸಿದ, ಅವ್ ಬಂದು ಇವ್ ಬಂದು ಪಾವನೆ ಹಾಳು ಮಾಡ್ರಿ, ಆಯ್ತು ಹಸಿರು ಮಾಡ್ರಿ, ನಾದಿನ ಬಂದು ಹಾಳು ಮಾಡ್ರಿ, ಅಕ್ಕನ ಗಂಡ ಒಬ್ಬ ಬಂದು ಹಾಳು ಮಾಡಿ, ತಂಗಿ ಗಂಡ ಒಬ್ಬ ಹಾಳು ಮಾಡ್ರಿ, ಬಂದು ಅವ್ರು ಬಂದು ಇವ್ರು ಬಂದು. ಇದೆಲ್ಲ ಜೀವನ. ಜೀವನ ಅಂದ್ರೇನು? ಸರಳವಾಗಿ ಇರ್ಬೇಕು, ಅದಕ್ಕೆ ಜೀವನ ಅಂತಾರೆ. ರಾಜಕಾರಣಿಗಳು ಮಾತಾಡತ್ತಾರ, ಅವರು ಅವ್ರ ಮಾತು ಹೆಂಗೆ ತಿಳ್ಕೊದಂದ್ರೆ ಇವರು ಒಣಗೋಡ್ಯಾಗ ಹಳ್ಳು ಹೋಗ್ಯಾತಾರಂತ. ಅಂದ್ರೆ ಒಣಗೋಡೆ ಅಂದ್ರೆ ನೀವು, ಹಳ್ಳು ಕೆಳಗೆ ಬಿತ್ತ ಅಂದ್ರೆ ಅವ್ರ, ಅಂದ್ರೆ ನೀವು ಅವರ, ಅವರು ಅವರ. ಯಾಕಂದ್ರೆ ದುಡ್ಡು ಕೊಟ್ಟ ಓಟ್ ಅವ್ರು ತಗೋತಾರ, ಅವ್ರು ಎಮ್ ಎಲ್ ಎ ಆಗಿ ರೊಕ್ಕ ಮಾಡ್ಕೋತಾರ. ಮತ್ತು ನೀವ ಬಂದಷ್ಟು ಬರಲಿ, ಶಿವನ ಪಾದ ಒಂದು ಇರಲಿ, ನಮ್ಮ ಗತಿ ಇರಲಿ ಅಂತ ನೀವು ಮತ್ತೆ ಅದೇ ಗಟ್ರ, ಅದೇ ರಸ್ತ, ಅದೇ ರೊಕ್ಕ ತಕ್ಕೋತಾರ, ಮತ್ತು ನಿಮ್ಮ ಕಿಶೆ ಹಾಕ್ತಾರ. ಒಂದು ಸಾವಿರ ರೂಪಾಯಿ ತಕ್ಕೋತಾರ, ಮತ್ತು ಐದುನೂರು ನಿಮ್ಮ ಕಿಶೆ ಹಾಕ್ತಾರ, ಐದುನೂರು ಅವ್ರಿಗೆ. ಹಿಂಗಾಗಿ ನೋಡೋ ನೋಡೋ ಕೂಡ ಒಂದು ಕೋಟಿ, ಎರಡು ಕೋಟಿ, ಹತ್ತು ಕೋಟಿ, ನೂರು ಕೋಟಿ ಮಾಡ್ಕೋತಾರ ಐದು ವರ್ಷದಾಗ. ನೀವ ಎಲ್ಲಿದ್ದಲ್ಲ ಎಲ್ಲಿ ಇರ್ತೈತಲ್ಲ. ನಾವು ಹದಿನೆಂಟರಿಂದ ಮೂವತ್ತು ವರ್ಷ ಒಳಗಿನ ಯುವಕರಿಗೆ ನಾವು ಹೇಳೋದು ಎಲ್ಲ ಇವೆಲ್ಲ ಕತೆಗಳು. ಹಸಿ ಗೋಡ್ಯಾಗ ಹಳ್ಳ ಹೋಗ್ಯದ ನಿಮ್ಗೆ ಗೊತ್ತಿಲ್ಲಪ್ಪ, ಕೇಳ್ಬೇಕಲ್ಲ ಬಲ್ಲವರಿಗೆ, ಹೆಂಗ್ರಿ ಏನು ಮಾಡೋದು, ಏನು ಮಾಡೋದೇನೋ, ನನ್ನ ಪರಿಸ್ಥಿತಿ ಹಿಂಗೈತಿ, ನಾಂದ್ರೆ ಹಿಂಗೆ ತಿಂತಾರನ ಒಟ್ರಾಗೈತಿ, ನನಗ್ರೆ ಎಲ್ಲ ವೈರಿಗಳದಾರ. ಎಲ್ಲಿ ವೈರಿಗಳದಾರ? ಒಂದು ನೂರು ಮಂದಿ ವೈರಿಗಳದಾರ ಅಂತೇಳಿ ಒಂದು ಊರಾಗ ನಿಮ್ಮ ನಿಮ್ಮ ಪ್ರಕಾರ. ಅದನ್ನು ಉಲ್ಟಾ ಮಾಡೋದು, ಬೆಳಿಗ್ಗೆ ಹೇಳೋದು ನಮ್ಮ ಊರಾಗ ಯಾರೂ ವೈರಿಗಳಿಲ್ಲಪ್ಪ, ಪ್ರತಿಜ್ಞೆ ಮಾಡೋದು, ನಮ್ಮ ಊರಾಗ ನನ್ನ ವಿರುದ್ಧ ಯಾರು ವೈರಿಗಳಿಲ್ಲ, ಮುಗೀತ್ಲ. ಮತ್ತೆ ಹಸಿ ಗೋಡ್ಯಾಗ ಹಳ ಹೋಗದಂಗಲ್ಲ, ಮತ್ತೆ ಅದು ನಿಮ್ಮ ಕೆಲಸ ಆತ್ಲ. ದುಷ್ಟಂ ಪ್ರಥಮಂ ವಂದಿತಮ್ ಅಂತೈತೆ. ಯಾವ ದುಷ್ಟತನ ಮೊದಲು ನಮಸ್ಕಾರ ಮಾಡ್ಬೇಕು ಅವಾಗ ನೀವು ಪಾರಾಗಿ ಬಿಡ್ತೀರಿ. ಅವನೇನು ಮಾತಾಡ್ಸಂತ ಹೋದ್ರಿ ಮನೆಗೆ ಬರ್ತಾನ ಕೊಡುವಲ್ ತಗೊಂಡು, ಮಗನ ನಾನು ನೋಡಿ ಆ ಕಡೆ ಹೋಗಿದ್ದೆ ಬಾ ಹೊರಗಂತಾನ. ಅವಾಗ ಬರಾಕು ಧೈರ್ಯ ಇಲ್ಲ ನಿಮ್ಗೆ? ಧೈರ್ಯ ಎಲ್ಲೈತಿ ನಿಮಗೆ? ಧೈರ್ಯ ಸರ್ವತ್ರ ಸಾಧನಮಂತೆ. ಎಲ್ಲಿ ಧೈರ್ಯ ಐತಿ? ಎಷ್ಟು ಮಂದಿ ಧೈರ್ಯ ಐತಿ? ಹುಡುಗ ಹುಡುಗಿ ನೋಡ್ತಾನ, ಇವಂಗೂ ಧೈರ್ಯ ಇಲ್ಲ, ಅವ್ರಿಗೂ ಧೈರ್ಯ ಇಲ್ಲ. ಹುಡುಗಿನ ಮಾತಾಡ್ಸೋ ಅಂದ್ರೆ ಇವ್ ಕೊಯ್ ಕೊಯ್ ನಾಯಿ ಕುನಿ ಐತ್ಲೆ ಬ್ಯಾಡ ಬೇಡ ಅಂತಾನ. ಯಾಕೆ ಮಾತಾಡ್ಸಿದ್ರೆ ಏನಾಗ್ತೈತಿ? ಮಾತಾಡ್ಸ್ಬೇಕಲ್ಲಪ್ಪ ಎಲ್ಲ. ಇಲ್ಲ ಇಲ್ಲ, ಮತ್ತೆ ಹೆಂಗೆ ಗೊತ್ತಾಗೋದು, ಹೆಂಗೆ ಮದುವೆ ಆಗೋದು?
ಅದಕ್ಕೆ ಹಿರಿಯರ ಮಾತು ಕೇಳಬೇಕು. ಹಿರಿಯರು ಏನು ಮಾಡ್ತಾರೆ, ಕರೆಕ್ಟಾಗಿ ಹಸಿ ಗೋಡೆ ಹಳ್ಳಂಗೆ ಇರ್ತಾರೆ. ಅವ್ರು ಮಾತಾಡ್ರೆ ಅಂದ್ರೆ ಕೆಲಸ ಆಯ್ತಾ ಅನ್ನೋದು. ನೀವು ನೀವು ಬಾಯಿ ತೆರೆದ್ರೆ ನಿಮ್ಮ ಕೆಲಸ ಆಗಂಗಿಲ್ಲ. ಇಂಥ ಬಾಯಿಗಳು ನೀವು ಹೊಲಸು ಬಾಯಿಗಳು, ಬಾಯಿ ತೆರೆದ ಹೊಲಸು, ಬಾಯಿ ತೆರೆದ್ರೆ ರೊಕ್ಕ ಸಲಾಗಿ, ಬಾಯಿ ತೆರೆದ ಸೆಕ್ಸ್ ಸಲಾಗಿ, ಬಾಯಿ ತೆಗೆದ್ರೆ ಗುಟ್ಕಾ ಸಲಾಗಿ, ಬಾಯಿ ತೆಗೆದ್ರೆ ಸಿಗರೇಟ್ ಸಲಾಗಿ, ಎಂಥ ಬಾಯಿ ನಿಮ್ದ ಬಚ್ಚಲು ಬಾಯಿ ಆಗೈತೆ ಅದು. ಅದನ್ನ ಶುದ್ಧಿ ಮಾಡ್ಬೇಕಲ್ಲ. ಶುದ್ಧ ಮಾಡ್ಬೇಕಾದ್ರೆ ಮನಸ್ಸು ಶುದ್ಧ ಇರ್ಬೇಕು. ಮನಸ್ಸು ಶುದ್ಧ ಇರ್ಬೇಕು, ಧ್ಯಾನ ಮಾಡ್ಬೇಕು, ಬ್ರಹ್ಮಮುಹೂರ್ತದಲ್ಲಿ ಹೇಳ್ಬೇಕು, ನಾಲ್ಕರಿಂದ ಆರು ಹೇಳ್ಬೇಕು, ಭೂಮುಹೂರ್ತದಲ್ಲಿ ಧ್ಯಾನ ಮಾಡ್ಬೇಕು. ನೀವು ಏನು ಗೊತ್ತೇ ಇಲ್ಲಲ್ಲ. ಹಸಿ ಗಾಡ್ಯಾಗ ಹಳ್ಳು ಹೋಗಿಕ್ಕಿತ್ತನು, ಒಣ ಗಾಡ್ಯಾಗ ಹಳ್ಳು ಹೋಗ್ಕೋತ ಹೋಗ್ಕೋತ ಕುಂತೀರಿ. ನಾನು ನೌಕರಿ ಹತ್ತಿಲ್ಲ, ನನಗಾದತ್ತು, ಬಿಸ್ನೆಸ್ ಲಾಸ್ ಆತು, ವ್ಯವಸಾಯ ಆತು. ನಾ ಕೃಷಿಕ ತನ್ನ ಮಗನಿಗೆ ಕೃಷಿಕ ಆಗಂತ ಹೇಳಾಕ್ತಾ ಇರಲ್ಲ ಅವ. ಹತ್ತು ಎಕರೆ ಹೊಲ ಅವ್ನು ನೀನು ನೌಕರಿನ ಹಿಡ್ಯಾನಂತಾನ, ಅಂದ್ರೆ ಚಾಕ್ರಿ ಮಾಡೋಣಂತಾನ ಅವ, ನಿಮ್ಮ ಮಾಲಕ ಆಗ ಅನ್ಬಾರ ಅವ. ಹತ್ತು ಎಕರೆ ರೈತ ಭಾಳ ವಿಚಾರ ನೋಡೋಣ, ಇಲ್ಲಿ ಇಲ್ಲಿ ನೋಡ್ರಿ ಭಾಳ ಮಜಾ ಐತಿ. ಹತ್ತು ಎಕರೆದ ರೈತ ರೈತಾಪಿ ಮಾಡಂತ ತನ್ನ ಮಗನಿಗೆ ಹೇಳವಲ್ಲ, ಹೋಗು ಸಾಲಿ ಕಲಿ ಬಿ ಎ ಬಿ ಎ ಅವ ಮಾಡ್ತಾನ ಒಂದು ಕಂಪ್ನ್ಯಾಗ ನೌಕರಿ, ಅವ ಇಪ್ಪತ್ತು ಸಾವಿರ ಪಗಾರ. ಏ ನಮ್ಮ ಮಗ ಇಪ್ಪತ್ತು ಸಾವಿರ ಐತಿ ಅಲ್ಲೋ, ನೀವು ಒಂದು ಒಂದು ಎಕರ್ದಾಗ ಒಂದು ನೂರು ಟನ್ ತೆಗಿ ಅಂತ ತಳಿಗಳು ಬಂದವು. ಮಹಾರಾಷ್ಟ್ರದಾಗ ತೆಗಿತಾರಲ್ಲ, ಎಪ್ಪತ್ತು ಟನ್ ಎಂಬತ್ತು ಟನ್ ತೆಗಿತಾರ. ನೀ ಇಲ್ಲಿ ಕರ್ನಾಟಕದಲ್ಲಿ ಇಪ್ಪತ್ತೈದು ಮೂವತ್ತು ಟನ್ ತೆಗಿಯತಿ. ಯಾಕೆ ನಿನ್ಗೆ ಇಳುವರಿ ಗೊತ್ತಿಲ್ಲ, ಬೀಜ ಬಗ್ಗೆ ಗೊತ್ತಿಲ್ಲ, ಯಾವಾಗ ಹವಾಮಾನ ವೈಪರೀತ್ಯ ಆಗ್ತದೆ ಗೊತ್ತಿಲ್ಲ, ಯಾವ ಟೈಮ್ದಾಗ ಬೆಳೆ ಬೆಳಿಬೇಕು, ಯಾವ ಟೈಮ್ದಾಗ ಕಟಾವು ಮಾಡ್ಬೇಕು, ಯಾವ ಟೈಮ್ದಾಗ ರೌದಿ ತೆಗಿಬೇಕು, ಯಾವ ಟೈಮ್ದಾಗ ಕಬ್ಬಿಗೆ ಏನೇನೋ ಹಿರೇ ಹಾಕ್ಬೇಕು, ಹಿರೇ ಹಾಕಿ ಎಲ್ಲ ಹಾಳು ಮಾಡಿರಲ್ಲ, ಗೊತ್ತೇ ಇಲ್ಲ. ಅಂಥವ್ ರೈತ ಏನು ಮಾಡ್ತಾನೆ ತನ್ನ ಮಗನಿಗೆ, ಏ ನಮ್ಗೆ ಇಪ್ಪತ್ತೈದು ಸಾವಿರ ಪಗಾರ ಐತ್ಲ, ಐವತ್ತಿದ್ರೆ ಏನಾಯ್ತು ರೀ, ಹತ್ತು ಲಕ್ಷ ಗಳಿಸ್ಬೋದು ನೀವು ಹತ್ತು ಎಕರೆದಾಗ. ಎಲ್ಲಿದ್ದೀರ ಎಲ್ಲಿ ನೀವು? ವಾಣಿಜ್ಯ ಬೆಳೆ ಬೆಳೆಯೋದು ಐದು ಎಕರೆ, ಐದು ಎಕರೆ ಇದನ್ನು ಬೆಳೆಯೋದು, ಒಳ್ಳೆ ಹೊಲ ಇಲ್ಲ, ನೌಕರಿ ಹಿಡಿತಾರೆ, ನೌಕರಿ ಹಿಡಿತಾರೆ, ಅಲ್ಲಿ ಪ್ರಾಮಾಣಿಕತೆ ಕೆಲಸ ಮಾಡ್ತಾರೆ. ಅಲ್ಲಿ ನೀವು ಪ್ರಾಮಾಣಿಕತೆ ಅನ್ನೋರು ಯಾರು? ನಿಮ್ಮ ಹಸಿ ಒಡ್ಯಾಗ ಹಳ್ಳ ಹೆಂಗೆ ಕೊಂಡೋದು? ಒಬ್ರು ಒಯ್ತಿರ್ತಾರ, ಇವ್ರು ಅಡ್ಡ ಬರ್ತಾರ. ಏ ನಿನಗೇನು ಗೊತ್ತಿತ್ತು, ನಾ ಹೇಳ್ದಂಗೆ ಕೇಳಲ್ಲ, ನಾ ಹೇಳ್ದಂಗೆ ನೀ ಕೇಳ್ಬೇಕು. ಎಲ್ಲಾರು ಹಂಗೆ, ಎಲ್ಲಾರು ನಾ ಶಾನೆ ಅಂತ ನಡ್ದಾರ ಅವರು. ಅದಕ್ಕೆ ಪದೇ ಪದೇ ನಾವು ಹೇಳ್ತಿರ್ತಾರೆ, ಒಬ್ಬ ಕುಡ್ಡ ಇನ್ನೊಬ್ಬ ಕುಡ್ಡ ದಾರಿ ತೋರ್ಸ್ಕೋತ ನಡ್ದ ನಾವು. ಇಷ್ಟೇ ನಡೆದಿದೆ, ಬಾಕಿ ಏನೂ ನಡೆದಿಲ್ಲ ಜಗತ್ತಿನಲ್ಲಿ. ಇಬ್ರು ಹೋದ್ ಕಡದಾಗ ಬೀಳತ್ತಾರ, ಅಲೋ ಅವನು ಅಂತಾರ. ಮತ್ತು ನೀವು ಕೇಳ ಕೇಳಾವಾಗ ಅವ ಅವ್ ಕುಡ್ಡ ಇದ್ದಲ್ಲ, ಅವಂಗೆ ಹೆಂಗೆ ಗೊತ್ತೈತಿ? ಜ್ಞಾನವಂತರ ಮಾತು ಕೇಳ್ಬೇಕು, ಬಲ್ಲವ್ರ ಮಾತು ಕೇಳ್ಬೇಕಂತ ಇಲ್ಲ ಇಲ್ಲ. ಅವೇನು ಹೇಳ್ತಾನೆ ಬಿಡ, sadanand bamane ಅವನೇ ಹೇಳ್ತಾನೆ ಬಿಡ, ಅವಂಗೇನು ಗೊತ್ತೈತಿ, ಬರೇ ಬೈಕೋತ್ಕೊಂತಾನೆ. ಎಲ್ಲಿ ಬೈತೇವ್ರಿ, ಯಾರಿಗೆ ಬೈತೇವೆ ನಾವು? ಯಾರಿಗೂ ಬೈಯಂಗಿಲ್ಲ. ಒಬ್ಬ ಪೇಮೆಂಟ್ ಗಿರಾಕಿ ಅಂತಾನ, ಒಬ್ಬ ಛತ್ರಿ ಗಿರಾಕಿ ಅಂತಾನ, ಓಯ್ ಮುತ್ತೆ ನಿನಗೇನು ಗೊತ್ತೈತೆ ಅಂತಾನ, ಬಂದ ಜಾರಕಿಹೊಳಿ ಸೋದರ ವಿರುದ್ಧ ಇಲೆಕ್ಷನ್ ಇಲ್ಲ ಅಂತಾನ. ಏನು ಬೇಕಾದ ಕಾಮೆಂಟ್ ಹೊಡೆದ್ರ ಟೈಪ್ ಹೊಡೆದ್ರ ನೈಟಿಗೆ ಹೊಡಿತಾರೆ ಮಕ್ಕಳ, ನಾಯಿ ಕುನಿ ಹಾಕ್ತಾರ ರಾತ್ರಿ. ಅವಾಗ ಟೈಪ್ ಮಾಡ್ತಿರ್ತಾರ, ಹೆಂಗೆ ಟೈಪ್ ಮಾಡ್ತಾರ ಗೊತ್ತೇ ಇಲ್ಲ.
ಹಿರಿಯರ ಜೊತೆ ಯಾವ ರೀತಿ ನಡ್ಕೊಳ್ಬೇಕು ಅನ್ನೋದು ಗೊತ್ತೈತೆ. ಒಂದೇ ಒಂದು ಬ್ಯಾಡ್ ಕಮೆಂಟ್ ಬರಬಾರ್ದು ನಮ್ಮ ನಮ್ಮ ಇದಕ್ಕೆ. ನಾವು ಫೇಸ್ಬುಕ್ ಒಂದೇ ಒಂದು ಬರಬಾರ್ದು. ಹಂಗೆ ಹಂಗಿದೇವು ನಾವು. ಒಂದೇ ಒಂದು ಬ್ಯಾಡ್ ಕಮೆಂಟ್ ಎಲ್ಲಿ ತಪ್ಪು ತಪ್ಪು ಮಾತಾಡಿದ್ರೆ ಹೇಳ್ರಿ, ಅದನ್ನ ಸರಿಪಡಿಸ್ಕೋತೇವೆ. ಕ್ವಶನ್ ಕೇಳ್ರಿ, ಲೈವ್ದಾಗ ಬರ್ತಿರಲ್ಲ, ಕ್ವಶನ್ ಕೇಳ್ರಲ್ಲ, ಪ್ರತಿಯೊಂದು ಪ್ರಶ್ನೆಗೆ ಉತ್ತರ ಕೊಡ್ತೇವೆ ನಾವು. ನೀವು ಪ್ರಶ್ನೆ ಎಲ್ಲ ಉತ್ತರ ಎಲ್ಲ ಏನೋ ಹೇಳ್ಕೊತ ಮನ್ಯಾಗ ಕೂತ್ ಆರಾಮ್ ಕೂತಿರ್ತಾರೆ. ಇವತ್ತಿನ ಟಾಪಿಕ್ ಏನು, ಒಂದೇ ಟಾಪಿಕ್ ಮೇಲೆ ಮಾತಾಡ್ತೇವೆ ನಾವು. ಹಸಿ ಗೋಡ್ಯಾಗ ಹಳ್ಳ ಹೆಂಗೆ ಹೋಗ್ಯದು? ಹಸಿ ಗೋಡ್ಯಾಗ ಹಳ್ಳ ಹೋಗಿ ಅವ್ನು ಭಾಳ ಜ್ಞಾನ ಇರ್ಬೇಕಲ್ಲ, ಅವಂಗ ಅನುಭವ ಇರ್ಬೇಕಲ್ಲ, ಜ್ಞಾನ ಇರ್ಬೇಕು, ತತ್ವಜ್ಞಾನ ಇರ್ಬೇಕು, ಬಲ್ಲವನ್ ಇರ್ಬೇಕು. ಅವ್ನ್ ಗೊತ್ತಾಯ್ತು, ಕರೆಕ್ಟಾಗಿ ಹಿಟ್ ಮಾಡ್ತಾನೆ ನಾವು. ಕರೆಕ್ಟಾಗಿ ಅವಂದ ಕುಂತೈತಿ, ನಮ್ದು ಯಾಕೆ ಕೊಂಡಂಗಿಲ್ಲ. ಏಕಲವ್ಯನ ಬಂದು ಕರೆಕ್ಟಾಗಿ ಹೊಡಿತಿದ್ದ ಬಿಲ್ಲ, ಕರೆಕ್ಟಾಗಿ ಕುಂತಿತ್ತು. ಅದ ರಾಮದ ಯಾಕೆ ಕುಂಡ್ಲಿಲ್ಲ, ಪರಶುರಾಮದ ಯಾಕೆ ಕುಂಡ್ಲಿಲ್ಲ? ಹಿಂದಿನ ಕತಿ ಕೇಳೋಣ, ಕತಿ ಇರ್ಲಿಬೇಕಾ ಬಿಡ್ಲಿ, ಕತಿ ಸಂಬಂಧ ಇಲ್ಲ. ಅವ್ರು ಅವ್ರು ಫಸ್ಟ್ ರ್ಯಾಂಕ್ ಅವ ಆಗ್ತಾನ, ನಾವ್ಯಾಕೆ ಆಗಂಗಿಲ್ಲ? ಅವ್ನ ಕ್ಲಾಸ್ಮೇಟ್ಲ ಅವ್ರ ಅವರ ಪ್ರೊಫೆಸರ್ ಹೇಳೋದ್ರಲ್ಲ, ನೀ ಲಾಸ್ಟ್ ಕೂತು ಮೊಬೈಲ್ ನೋಡಕತ್ತಿ, ಕಿಟಕಿಯಾಗಿಂದ ಹೊರಗೆ ನೋಡಕತ್ತಿ, ಅವ ಮಾಸ್ತರ್ ಕಡೆ ನೋಡಕತ್ತ, ಮಾಸ್ತರ್ ಶಬ್ದ ಕಡೆ ನೋಡಕತ್ತ, ಮನೆಗೆ ಹೋಗಿ ಪುಸ್ತಕ ತೆಗ್ದ, ನೀ ಮೊಬೈಲ್ ತೆಗದೆ, ಇಷ್ಟ ಆಯ್ತಲ್ಲ. ಮತ್ತೆ ನಿಮ್ದು ಹೆಂಗ ಹಸಿ ಒಡೆ ಹಳ್ಳಿ ಬೀಳೋದು ಇಲ್ಲಲ್ಲ. ಇದನ್ನ ನಾವು ಪದೇ ಪದೇ ಹೇಳ್ತಿರ್ತೇವೆ ನಾವು. ನಾವು ಪ್ರವಚನ ಯಾವಾಗಲೂ ಹದಿನೆಂಟರಿಂದ ಮೂವತ್ತೈದು ವರ್ಷ ಇದು ಪ್ರವಚನ ಅಲ್ಲಿ, ಇದು ಇವತ್ತಿಂದ ಜ್ಞಾನ ಸಂಪಾದನೆ ಅಂತಾರ. ನಾವು ಕೊಡೋದು ಜ್ಞಾನ ಸಂಪಾದನೆ ಅಂತ. ಇದು ಪ್ರವಚನದಾಗ ಬರ್ತೈತಿ, ಅದು ನಾವು ಡ್ರೆಸ್ ಹಾಕಿಲ್ಲಲ್ಲ, ಅದು ಅದು ಡ್ರೆಸ್ ಹಾಕಿಲ್ಲ, ಪ್ರವಚನದಾಗ ಬರೋದಿಲ್ಲ ಅದು. ನೀವು ಒಣ ಗೋಡ್ಯಾಗ ಹಳ್ಳ ಅಂತಂದ್ರೆ ಯಾರ ಕಡೆ ಕೆಲಸ ಆಗಿಲ್ಲ ಅಲ್ಲಿ ನೀವು ಇದು ಮಾಡೋರು ಅಂದ್ರೆ ಒಡ್ರದಲ್ಲಿ ಕುಸು ಕೇಳೋರು ಅಂತಂತಾರಲ್ಲ, ಒಡ್ರ ಅಂತ ಶಬ್ದ ಉಪಯೋಗ ಮಾಡಬಾರ್ದು ನಾವು. ಆ್ಯಕ್ಚುಲಿ ಗಾದೆ ಮಾತೈತಿ, ಅದು ಗಾದೆ ಮಾತು ಹೇಳತ್ತೆ ನಾವು. ಗಾದೆ ಮಾತು ಹೇಳಕ್ಕೇನು, ಗಾದೆ ಮಾತು ಹಿಂದಿದಾವ, ಅವೇನು ಸುಳ್ಳಾಗಿಲ್ಲ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಅಂತಿದೆ. ಅದ್ರ ಕಡೆ ನಾವು ಗಮನನೇ ಇಲ್ಲ. ಒಳ್ಳೆಯವ್ರ ಸಂಘ ಮಾಡ್ತಂದ್ರೆ ಹಸಿ ಗೋಡೆ ಹಳ್ಳ ಒಗದಂಗನ, ಕೆಟ್ಟರ ಜನರ ಸಂಘ ಮಾಡ್ರೆ ಒಣ ಗೋಡೆ ಹಳ್ಳ ಒಗದಂಗನ. ಹೌದು, ನಿಮಗೇನು ಸಿಗೋದು ಫಾಯ್ದಾ? ಎಲ್ಲ ರೊಕ್ಕ ಹೋತ, ಹಣ ಹೋತು, ಗುಣ ಹೋತ, ಕ್ಯಾರೆಕ್ಟರ್ ಲೆಸ್ ಆತು, ಎಲ್ಲ ಹೋತ್. ಎಲ್ಲ ಹೋದ್ಮೇಲೆ ನಾನು ಸಾಧು ಆಗ್ತಾನಂದ್ರೆ ಆಗಂಗಿಲ್ಲ ಅದು. ಹ್ಞೂ ಮುಪ್ಪಾಕೋತ ಮುಪ್ಪಾಕೋತ ವಿದ್ಯೆ ಬರ್ಬೇಕು, ಜ್ಞಾನ ಸಂಪಾದನೆ ಬರ್ಬೇಕು, ಹಠ ಬಿಡ್ಬೇಕು. ನಾವು ನಮ್ಮ ತಮಗೆ ಒಂದು ಬೇದಿದ್ದು ಹಂಗಲ್ಲೋ ಹಿಂಗೆ ಮಾಡತ್ತಿ, ನಂಗೊಂದು ಕೆಟ್ಟ ಶಬ್ದ ಉಪಯೋಗ ಮಾಡಿದವ, ಅವ್ನು ಗದರಿಸಿ ಕಳಿಸಿದ, ಅದ್ರ ಮಾಫ್ ಮಾಡಿಬಿಟ್ಟು ಹೋಗ್ಲಿ, ಎಲ್ಲ ಹೋಗ್ಲಿ, ಎಲ್ಲ ಎಲ್ಲ ಹೋಗ್ಲಿ, ಬಿಟ್ಟು ಬಿಡೋದು. ಒಂದೇ ದಿವ್ಸ ಮೂರು ಕ್ಷಮಾಪಣೆ ಮಾಡಿದ ನಾವು, ದೊಡ್ಡ ದೊಡ್ಡವ. ಕ್ಷಮಾಪಣೆ ಗುಣ ಇರ್ಬೇಕು ಮನುಷ್ಯನಿಗೆ, ಉಪಕಾರ ಗುಣ ಇರ್ಬೇಕು, ಉಪಕಾರ ಸ್ಮರಣೆ ಮಾಡಿರ್ಬೇಕಾದ್ರೆ ಬಿಡ್ರಿ, ಆ ಮಾತು ಬೇರೆ.
ಉಪಕಾರ ಸ್ಮರಣೆ ನಿಮಗೆ ಇರಬೇಕು. ಉಪಕಾರ ಸ್ಮರಣೆ ಎಷ್ಟು ಜನ ಮಾಡ್ತೀರಿ ನೀವು? ಎಷ್ಟೋ ಹೇಳ್ತೀರಪ್ಪ, ಒಳ್ಳೇದು ಒಳ್ಳೇದು ಮಾತುಗಳನ್ನ ಹೇಳ್ತೇವೆ. ಅದು ಇಲ್ಲ, ನೇರ ದಿಟ್ಟ ನಿರಂತರ ನಿಮ್ಮಂಥವ್ರು ಇನ್ನೂ ಹನ್ ಹಂಡ್ರೆಡ್ ಜನ ಬಂದರೆ ಬಂದೋಬಸ್ತ್ ಸರಿಯಾಗುತ್ತೆ. ಯಾರೇ ಉಮೇಶ್ ಪಟ್ಲವ್ರ, ಎಲ್ಲಿ ಹಂಡ್ರೆಡ್ ಮಂದಿ ಬರ್ತಾರೆ? ಒಂದು ಲಕ್ಷದಾಗ ನಾವು ಒಬ್ಬನ ಈಗ, ಅಥವಾ ಕರ್ನಾಟಕದಾಗ ನಾವು ಒಬ್ಬನ ನೇರ ದಿಟ್ಟ ನಿರಂತರ ಮಾತಾಡೋದು. ಎಲ್ಲಿ ಒಂದು ನೂರು ಮಂದಿ ಎಲ್ಲಿ ಹುಡುಕಾಡವ್ರು ನೀವು? ಉಮೇಶ್ ಪಟ್ಲ ಎಲ್ಲಿ ಎಲ್ಲಿ ಹುಡುಕಾಡವ್ರು? ಎಲ್ಲಿ ಎಲ್ಲಿ ಸಿಗ್ತಾರೆ ನಿಮಗೆ ಮಾತಾಡೋರು? ಇಂಥ ನೂರು ಜನ ಬೇಕಂತ ಎಲ್ಲಿಂತಾರ ಅವ್ರ? ಹೋಗಿ ಅಮೆರಿಕ, ರಷ್ಯಾಕ್ಕೆ, ಇಂಗ್ಲೆಂಡ್ಗೆ, ಜಪಾನ್ಗೆ ಹೋಗಿ ತೊಗೊಂಬರ್ರಿ. ಜಪಾನ್ದವ್ರು ನೋಡ್ರಿ, ನಿಯತ್ತದಿಂದ ಮಾಡ್ತಾರ, ಮತ್ತೆ ಯಾವುದೋ ಕೆಲಸ ಮಾಡೋದು ಶ್ರದ್ಧೆಯಿಂದ ಮಾಡ್ತಾರ. ಶ್ರದ್ಧೆ ಇಲ್ಲ ಅಂದ್ರೆ ಕೆಲಸ ಮಾಡಂಗಿಲ್ಲ. ಇಲ್ಲಿ ನಮ್ಮಲ್ಲಿ ಎತ್ತ ತೆರಿಗಡ ಕ್ವಾನ್ ಕೆರಿಗೆ ಮಾಲಕ್ ಒಂದು ಹೇಳ್ತಾನ, ಇವ ಒಂದು ಬೇರೆ ಮಾಡಿರ್ತಾನ. ಹಿಂಗಾಗಿ ದೇಶ ಸುಧಾರ್ಸಂಗಿಲ್ಲ. ಮೂಢನಂಬಿಕೆ ಹೊರಗೆ ಬರ್ರಿ ಅಂದ್ರೆ ಟಿ ವಿ ಜೋಶಿ ಮಂದಿ ಇವ್ರು ಕೂತಿರ್ತಾರ, ಕೇಳ್ಕೋತ ಕೇಳ್ಕೋತ ಹೆಣ್ಮಕ್ಳು ಅಂದ್ರೆ ಮುಗಿದು ಹೋಗ್ತಾವ್ರ. ಅವ್ರು ಮಹಾಭಾರತ ನೋಡಾಕತ್ತಂದ್ರೆ ಇವ್ರದ ಒಂದು ಮಹಾಭಾರತ ಇರ್ತೈತೆ, ಅದು ಬರಿಬೇಕು ಇವ್ರದ್ದು, ಯಾರು ಬರೆಯಂಗಿಲ್ಲ. ಇವ್ರದ ಒಂದು ಪ್ರತಿಯೊಂದು ಮನ್ಯಾಗ ಒಂದೊಂದು ಮಹಾಭಾರತ ಇರ್ತೈತೆ ಅದು. ಕರೆ ಹೊರಗೆ ಮಾತ್ರ ಮುಖಕ್ಕೆ ಪೌಡರ್ ಹಚ್ಕೊಂಡು ಹೊರಗೆ ಬಂದಿರ್ತಾರೆ, ಕಾಣಂಗಿಲ್ಲ ಪಾಪ. ನಮಗೆ ಕಾಣ್ತೈತೆ, ಅವ್ನ ಕಣ್ಣು ನೋಡ್ತೇವೆ ನಾವು. ಅದಕ್ಕೆ ಹಸಿ ಗೋಡ್ಯಾಗ ಹಾಳೋಗಿಲ್ಲ ಅಂದ್ರೆ ಒಳ್ಳೆ ಜನರು ಸ್ನೇಹ ಮಾಡೋದು ಅಂತ ಅರ್ಥ. ಅಥವಾ ಯಾರು ತಿಳಿ ಹೇಳಕತ್ತಾರ, ಹೌದ್ರಿ ಹೌದ್ರಿ ಹೌದ್ರಿ, ತಿಳಿ ಕಿವಿ ಕೊಡ್ಬೇಕು ಯಾವಾಗಲೂ. ನಾವೇ ನಿಮ್ಮ ಕಿಡ್ನಿ ಕೇಳಿದ್ವಿ, ಏನು ರೊಕ್ಕ ಕೇಳಿದ್ವಿ? ಕಿವಿ ಕೊಡ್ರಪ್ಪ, ಕಿವಿ ಕೊಟ್ರೆ ನಿಮ್ಮ ಕಿವಿ ಹಸನ್ ಮಾಡ್ತೇವೆ. ಆ ಕಿವಿ ಒಳಗಿಂದ ತಲೆಯಾಗ ಹೋಗ್ತೈತಿ, ಎಟ್ಟು ಹೋಗ್ತೈತಿ ಹೋಗ್ತೈತಿ, ಎಟ್ಟು ಹೋಗ್ತೈತಿ ಉಳಿತೈತಿ. ಮತ್ತು ಇದನ್ನ ಮೆಲಕ್ ಹಾಕ್ಬೇಕಲ್ಲ, ನಾವು ಹೇಳ್ದು ಬಿಟ್ಟು ಮುಗೋದತ್ತು, ನಾಳೆ ವಿಚಾರ ನಾಳೆ ಅಂತ ಅಂದ್ರಿ ಮುಗಿದೋತದ. ಹೇಳಿದಾರಪ್ಪ, ಕರೆಕ್ಟ್ ಹೇಳಿದಾರ, ಎಷ್ಟು ಚಂದ ಹೇಳತ್ತಾರ, ತಿಳಿಸಿ ಹೇಳತ್ತಾರ. ಮತ್ತು ಇನ್ನೂರು ಬೇಕು ಐದ್ನೂರು ಬೇಕು ಮಂದಿ ಅಂದ್ರೆ ಎಲ್ಲಿ ಸಿಗೋದು, ಎಲ್ಲಿ ಸಿಗೋದು? ಎಲ್ಲಿ ಸಿಗಂಗಿಲ್ಲ. ಸಂತು ಬಸ್ತಿಯವ್ರೆ ಎಲ್ಲಿ ಸಿಗಂಗಿಲ್ಲ. ಬಹುಸಾವ ಗುಮ್ಟಾಜ್ ಸಿಗಂಗಿಲ್ಲ ರೀ, ಯಾರು ಸಿಗಂಗಿಲ್ಲ. ಅದಕ್ಕೆ ಮಾಡೋ ಸ್ನೇಹ ಒಳ್ಳೇದಿರ್ಬೇಕು, ಮಾಡೋ ಕೆಲಸದಲ್ಲಿ ಶ್ರದ್ಧೆ ಇರ್ಬೇಕಲ್ಲ. ಮಾಡೋ ಕೆಲಸದಲ್ಲಿ ಶ್ರದ್ಧೆ ಇಲ್ಲ ನಿಮ್ದ. ಒಬ್ಬ ಹೇಳಿದೆ ಇವತ್ತು, ಒಬ್ಬ ಹೇಳ್ತಾನೆ, ಒಂದು ಯಾವುದೋ ಮನೆ ನೋಡಕ್ಕೆ ಬಂದಿದ್ರಂತ, ಅವಾಗ ಐವತ್ತು ಮಂದಿ ಗಂಡಸರು ಬಂದಿರಂತ ನೋಡಾಕ. ಅವಾಗ ಒಂದು ಮಾತು ಹೇಳ್ತಾನವ, ನೀ ಐವತ್ತು ಮಂದಿ ಏನು ಬಂದಿರಲ್ಲ, ಒಬ್ಬ ಹೆಂಗಸನ್ ಕಳ್ಸಿದ್ರೆ ಎಲ್ಲ ಕೆಲಸ ಬಗೆಹರ್ತಿತ್ತು ನಾವು. ಎಂಥ ಮಾತು! ಅವ್ರಿಗೇನು ಸೂಕ್ಷ್ಮತೆ ಇರ್ತಿತ್ತಲ್ಲ, ಅದು ಇವ್ರಿಗೆ ಏನು ಹೇಳಂಗಿಲ್ಲ. ಇವ್ ಗಾಡಿ ನೋಡೋರು ಎಲ್ಲ ಅದನ್ನ ನೋಡೋರು, ತಮಗೇನು ಬೇಕು ಅದನ್ನ ನೋಡೋರು, ತಮಗೆ ಬೇಡದ್ದು ಹೆಂಗೆ ನೋಡ್ತಾರ. ತಮ್ಮ ಒಳಗಿದ್ದನ್ನ ಹೊರಗೆ ಬರೋದು, ಇಲ್ಲದ ಎಲ್ಲಿ ಹೊರಗೆ ಬರ್ತೈತ್ರಿ? ಬರಂಗಿಲ್ಲ, ಸಾಧ್ಯನೇ ಇಲ್ಲ ಬರ್ಲಿಕ್ಕೆ. ತಾ ಸುಳಿದ ಈ ಸುಳಿದ, ಅವ ಹಂಗಿದಾನ ಹಿಂಗಿದಾನ, ಅವನ ಮಾತು ಕೇಳಿ ಇವನ ಮಾತು ಕೇಳಿ ಹಾರ ತೀತಾರ ನಾವು ಒಟ್ರ ಕಲಾಸ್. ಏನು ಮಾಡ್ರಿ, ಏನು ನೋಡ್ರಿ, ಏನು ಇಲ್ಲ ಇಲ್ಲ. ಬುದ್ಧಿವಾದ ಹೇಳ್ರೆ ಮುಗಿದು ಬಂತ ನೋಡು, ಮೈ ಮೇಲೆ ಬಂತ. ಅದಕ್ಕೆ ನಾವು ಕೂಡ ಹಸಿ ಗೋಡ್ಯಾಗ ಹಳ್ಳ ಹೋಗ್ಯೋದು ಬಂದ್ ಮಾಡಿದೆವು. ಬೇಡ ಬೇಡ, ಗೋಡ್ಯಾಗ ಹಳ್ಳ ಕೊಂಡು ಹೋತ್ಲ ನಾವು, ನಮ್ಮ ಕೈಯಾಗ ಹಸಿದೈತ್ರಿ. ಗಾಡಿ ಇದನ್ನ ಐತ್ಲ, ರಾಡಿ ಐತ್ಲ ಗಾಡಿಗೆ, ಆ ರಾಡ್ಯಾಗ ಹೋಗೈತೇವೆ.
ಹಸಿ ಗೋಡ್ಯಾಗ ಹಳ್ಳ ಅಂದ್ರೆ ಜ್ಞಾನ ಯಾರು ಬೇಕಾಗಿರ್ತೈತೆ ಅವ್ರಿಗೆ ನೀವು ಹೇಳ್ರಿ ಅಂತ, ಬುದ್ಧಿವಂತರಿಗೆ ಮಾತ್ರ ಬುದ್ಧಿ ಹೇಳ್ರಿ ಅಂತ. ಮತ್ತು ಅವಿದ್ಯಾವಂತರಿಗೆ ನೀವು ಬುದ್ಧಿ ಹೇಳಕ್ ಹೋದ್ರೆ ನೀವು ಮರ್ಡರ್ ಮಾಡ್ತಾರ ಅವ್ರು. ಏ ಕಲ್ಲಿನಾಗ ದೇವ್ರಲ್ಪ, ನಿಮ್ಮ ತಂದೆ ತಾಯಿ ದೇವ್ರು ಅಂತ ಹೇಳಿದ್ರೆ ಕೇಳಂಗಿಲ್ಲ. ಒಮ್ಮೆ ಏನಾಗಿತ್ತಂದ್ರೆ ಒಂದು ಹುಡುಗಿ ಫೋನ್ ಮಾಡತ್ತೇಳ. ಅವಾಗ ಟೆಲಿಫೋನ್ ಬೂತಲ್ಲ, ಒಂದು ಕಾಯಿನ್ ಹಾಕಿ ಒಬ್ಬ ಹಿರಿಯ ಅಲ್ಲೇ ನಿಂತಿದ್ದು ಕೇಳತ್ತಿದ್ದ. ನೋಡ್ಬೇಕು ಏನು ಮಾಡತ್ತ, ನಿನ್ನ ಬಿಟ್ರೆ ನಾ ಇರಂಗಿಲ್ಲ, ಮೂರು ತಿಂಗಳದಾಗ ನೀನು ಲವ್ ಮಾಡಿದೇನೆ, ಇಲ್ಲ ನೀನು ಸತ್ತ ಹೋಗ್ತಾನೆ, ವಿಷ ಕುಡಿತೇನೆ, ಅದು ಕುಡಿತೇನೆ, ಇದು ಕುಡಿತೇನೆ. ಒಂದು ಕಾಯಿನ್ ಬಾಕ್ಸ್ ಅದಕ್ಕೆ ಒಂದು ಮಿನಿಟ್ ಇಲ್ಲ. ಅವಾಗ ಮತ್ತೆ ಕಾಯಿನ್ ಹಾಕಕ್ಕೆ, ಮತ್ತೆ ಕಾಯಿನ್, ಇಪ್ಪತ್ತು ಕಾಯಿನ್ ಮುಗಿದು ಅಲ್ಲಿ. ಕರೆ ಕರೆ ಸುದ್ದಿ ಅದು. ಊರ ಹೆಸರು ಹೇಳೇನು, ಆ ಹುಡುಗಿ ಹೆಸರು ಹೇಳೇನು, ಆ ಲವರ್ನ ಹೆಸರು ಹೇಳೇನು, ಬೇಡ. ಯಾಕಂದ್ರೆ ಮತ್ತದು ಡಿಫಾಮೇಷನ್ಗೆ ಸಂಬಂಧಪಡ್ತೈತೆ, ಅದು ವಿಷಯ ಬೇಡ. ಅವಾಗ ಇಪ್ಪತ್ತು ಕಾಯಿನ್ ಮುಗಿದ ಕಣ್ಣಾಗ ನೀರು, ಮುಗನ್ಯಾಗ ನೀರು, ಕಿವ್ಯಾಗಿನ ನೀರು ಅಷ್ಟೇ ಬರಲಿಲ್ಲ, ಎಲ್ಲ ಕಡೆಯಿಂದ ಬರತ್ತಿದ್ದು. ಒಟ್ಟು ಹೊತ್ತು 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 ನಂತರ ಆ ಹಿರಿಯ ಕರಿತಾನ, ಬಾರಮ್ಮ ಬಾ ಇಲ್ಲಿ, ಏನಾಯ್ತು ಏನಾಯ್ತು ಹೇಳು. ಅಕ್ಕಿ ನೋಡ್ತಾಳ, ಅಂಜಿ ಬಿಡ್ತಾಳ, ಅಯ್ಯೋ ನನ್ನ ಮನ್ಯಾಗ ಏನು ಹೇಳ್ತಾರಲ್ಲ ಅಂತ. ಯಾಕೆ ಓನ್ಯಾಗ ನಾವು ಇರ್ತಾನವ, ಅಲ್ಲೇ ಕಾಯಿನ್ ಗೊತ್ತಿರ್ತೈತೆ. ಆಕೆ ಯಾರಿಲ್ಲ ಅಂತ ಗವಣದಾಗ ಲವ್ ಅಂದ್ರೆ ಗೊತ್ತೈತಲ್ಲ, ಲವ್ is blind ಅಂತ ಹೊಡೆದ ಹೊಡೆ ಅಂತ ಹೇಳಕ್ ಒಂದು ಕಾಯಿನ್ ಹಾಕೋದು ಹೊಡೆಯೋದು. ನೀ ಮೂರು ತಿಂಗಳಾಯ್ತು ನೀನು ಬಿಟ್ಟು ಹೋದ್ರೆ ನಿನ್ನ ಆತ್ಮಹತ್ಯೆ ಮಾಡ್ಕೋತಾರೆ ಅದು ಇದು ಅಂತ ಹೇಳಿ. ಅವಾಗ ಕೇಳಿಸ್ಕೊಂಡಿದ್ದಾಗ ಇನ್ನು ನನ್ನ ಮನ್ಯಾಗ ಹೇಳ್ತಾಳ ಅಂತೇಳಿ ಆಕಿಗೆ ಭಾಳ ಚಿಂತೆ ಇತ್ತು ಆ ಹುಡುಗಿ. ಇಲ್ಲವಾ ನಾನು ನಿನ್ನ ಮನ್ಯಾಗ ಏನು ಹೇಳಂಗಿಲ್ಲ, ಏನಾಯ್ತು ಹೇಳು. ಅವಾಗ ಆಕಿ ಬಿಡಿಸಿ ಬಿಡಿಸಿ ಹೇಳ್ತಾಳ, ಇಲ್ಲ ಮೂರು ತಿಂಗಳ ನಾನು ಲವ್ ಮಾಡಿನೋ, ಇವ್ ನಾನು ಕೈ ಕೊಟ್ಟು ಹೊಂಟಿದಾನ ಅಂತ. ಅದು ಘಟನೆ ಊರನ್ನು ಹೇಳ್ತೇವೆ, ಊರಷ್ಟು ಹೇಳ್ತೇವೆ ನಾವು, ಉಳಿದ ಹೆಸರು ಬೇಡ. ಇದು ನಡೆದಂಥ ಘಟನೆ ನಲವತ್ತು ವರ್ಷದ ಹಿಂದೆ, ಯಾಕಂದ್ರೆ ಕಾಯಿನ್ ಬಾಕ್ಸ್ ಇದ್ದಿಲ್ಲ ಅವಾಗ. ಒಂದೇ ನಿಮಿಷ. ಅವಾಗ ನಾ ಏನು ಹೇಳಂಗಿಲ್ಲ ಹೇಳಂದ. ಅವಾಗ ನಾನು ಲವ್ ಮಾಡ್ತಿದ್ನು, ಹಿಂಗೆ ಹಿಂಗೆ ನಾನು ಕೈ ಕೊಡೋದು. ಅವಾಗ ಅವ ಒಂದು ಬುದ್ಧಿ ಮಾತು ಹೇಳ್ತಾನ, ಏನು ಹಿರಿಯ ಒಂದ ಒಂದು ಮಾತು ಹೇಳ್ತಾನ. ಅವನು ಬುದ್ಧಿವಂತ ಇದಾನೋ ಇಲ್ಲೋ ಆ ಮಾತು ಬೇರೆ. ಯಾಕಂದ್ರೆ ವಯಸ್ಸಾತಂದ್ರೆ ಎಲ್ಲರಿಗೂ ಬುದ್ಧಿ ಬುದ್ಧಿ ಇರ್ತೈತೆ ಅಂತಲ್ಲ, ಅವರು ಲದ್ದಿ ತಿಂದಿರ್ತಾರ, ಅವ್ರಿಗೆ ಏನು ಗೊತ್ತಿಲ್ಲ. ಅರವತ್ತು ವರ್ಷ ಮೇಲೆ ಅವ್ರು ಚರ್ಚೆ ಮಾಡ್ತಿರ್ತಾರ, ಏನು ಬೇಕಾದ ಚರ್ಚೆ ಮಾಡ್ತಾರ ಅವ್ರೇನು ತಾಳಿಲ್ಲ ಮೇಳಿಲ್ಲ ತಂತಿಲ್ಲ ಏನಿಲ್ಲ. ಅಲ್ಲಿ ಬಸರಾದ್ರ ಆಕಿ, ಇವ್ ಹೊಡ್ಯಾದ ಅವು ಹೊಡ್ಯಾದ, ಅದು ತಾತು ನಿಮ್ಮ ಜನ್ಮ ಬೆಂಕಿ ಹಾಕ. ಅರವತ್ತು ವರ್ಷ ಆಯ್ತು, ಶಾಂತ ಧ್ಯಾನ ಯೋಗ ಒಳ್ಳೆ ಮಾತು ಏನಿಲ್ಲ. ಅವನ ಮನೆಗೆ ಊಟಕ್ಕೆ ಹೋಗಿನೋ ಉಪ್ಪಿಲ್ಲ ಆಗಿತ್ತಂತ. ನೀವು ಆತನ ಉದ್ಘಾಟನೆಗೆ ಹೋಗಿನೋ ಪುರಿ ಬಾಜಿ ನಾಲ್ಕ ಕೊಟ್ಟರು ಮಕ್ಕಳ, ಇನ್ನೊಂದು ಎರಡು ಕೇಳಿನೂ ಕೊಡ್ಲಿಲ್ಲ ಅಂತ. ಎಂಥ ಸುದ್ದಿ, ಥರ್ಡ್ ಕ್ಲಾಸ್. ಅರವತ್ತು ವರ್ಷ ಮೇಲೆ ಅವ್ರದ ಇದು ಕತೆ. ಆದ್ರೆ ಇಲ್ಲಿ ಏನು ಹಿರಿಯ ಇದ್ದ, ಅವ ಸ್ವಲ್ಪ ಅನುಭವ ಇತ್ತು. ಅವ ಕೇಳ್ಕೊತಾನ. ಅವಾಗ ಹೇಳ್ತಾನ, ನೋಡುವ ನೀ ಎಂದಾದರೂ ಹದಿನೆಂಟು ವರ್ಷ ಆಯ್ತು ನಿನಗೀಗ, ಹದಿನೆಂಟು ಆಯ್ತಲ್ಲ, ಹದಿನೆಂಟು ವರ್ಷ ಆಯ್ತು ಎಂದ್ರೆ ನಿಮ್ಮ ತಂದೆ ತಾಯಿಗೆ ಹೋಗಿ ನಮಸ್ಕಾರ ಮಾಡಿದೆ ಎಂದ್ರೆ ಈ ವಿಷಯ ಹೇಳಿದೆ?
ಮೂರ ತಿಂಗಳದಾಗ ಆಟ ಆತ್ಮಹತ್ಯೆ ಆದಿ ಮಾಡ್ಕೋತೆ ಅಂತೆ. ನಿನ್ನ ತಂದೆ ತಾಯಿ ಹದಿನೆಂಟು ವರ್ಷ ನಿನ್ನ ಸಾಕಿದಾರೆ, ಅವ್ರಿಗೆ ಎಂದ್ರೆ ನಮಸ್ಕಾರ ಮಾಡಿದಿ, ಎಂದ್ರೆ ಅವ್ರ ಕಾಲ್ ಕೆಳಗೆ ಹೋಗಿ ಮಲಗಿದೆ, ಎಂದ್ರೆ ಕಾಲು ಕೊಟ್ಟು ನಮಸ್ಕಾರ ಮಾಡಿದೆ ಅಂತ ಇದು ಝಲ್ ಅಂತ ಕೆಲ. ಅಯ್ಯೋ ತಪ್ಪು ಮಾಡ್ಲ, ಓಡ್ಕೋತ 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 ಭಾಳ ತಂದೆ ಪೇಪರ್ ಓದ್ಕೋತ ಕೂತಿದ್ದ, ಚಸ್ಮಾ ಇತ್ತು, ಹೋಗಿ ದೊಡ್ಡಂತ ಕಾಲ್ ಮೇಲೆ ಬೀಳ್ತಾಳ. ಭಾವಿಸಿಂದ ಏನಾಯ್ತಮ್ಮ, ಏನ ಏನು ಹೇಳ್ತೀನಿ, ಏನಿಲ್ಲ, ಒಟ್ಟ ನಿನ್ನ ಕಾಲ್ ಕೆಳಗೆ ನಾ ಮಲ್ಕೋಬೇಕಾಗಿತ್ತು. ಹದಿನೈದು ನಿಮಿಷ ಮಲ್ಕೊಂಡ್ರು ಅವ್ನು ತಂದೆಗೆ ಎಷ್ಟು ಸಂತೋಷ, ಸ್ವರ್ಗ ಸಿಕ್ಕಂಗಾಯ್ತು. ಈಕಿಗೆ ನಿದ್ದೆ ಹತ್ತಿ ಬಿಡ್ತು. ಪಟ್ನ ಮತ್ತೆ ಎಚ್ಚರ ಮತ್ತೆ ಹೇಳ್ತಾ ತಾಯಿ ಅಡಿಗೆ ಮಾಡ್ತಿರ್ತಾಳ, ಅಲ್ಲಿ ಹೋಗಿ ಪಟ್ ಅಂತ ನೀನು ತೊಡಿ ಮೇಲೆ ಮಲ್ಕೋಬೇಕು ಇವತ್ತ, ಇವತ್ತು ಮಲ್ಬೇಕು. ಹಿಂಗ್ಯಾಕ ಹಿಂಗ್ಯಾಕ ಹಿಂಗ್ಯಾಕಾಯ್ತು, ಎಲ್ಲ ನಾ ಮಲಗಬೇಕು. ಅಲ್ಲಿ ಮತ್ತೆ ನಿದ್ದೆ ಐತಿ, ಗಾಢವಾದ ನಿದ್ದೆ ಇತ್ತು. ಅವಾಗ ಈಕಿಗೂ ಸ್ವರ್ಗ ಸಿಕ್ತು, ಅವಕ್ಕೆ ಅವುಗನ್ಕ ಡಬಲ್ ಸ್ವರ್ಗ ಸಿಕ್ತು. ಅವು ಅಪ್ಪ ಏನು ಮಾತಾಡ್ತಾರೆ, ಏನು ಬೇಕಾಗಿರ್ತೈತೆ, ನಮ್ಮ ಮಕ್ಳು ಚಲೋ ಇರ್ಬೇಕಂತ. ನಿಮ್ಮ ಮಕ್ಕಳು ಸಿಗರೇಟ್ ಸೇಂದ ಕಾಲಿ ಒದ್ದು ಕೈಲಿ ಒದ್ದು ಆಯ್ತು, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ. ತಂದೆ ತಾಯಿಯನ್ನು ಯಾರು ಪ್ರೀತಿ ಮಾಡಂಗಿಲ್ಲ. ನಮ್ಮ ವಾಹಿನಿ ನೋಡಕ್ ಹೋಗ್ಬೇಡ ನೀವು ಮಕ್ಕಳ್ರೆ, ಯಾರೂ ನೋಡಕ್ ಹೋಗ್ಬೇಡ್ರಿ. ತಂದೆ ತಾಯಿಯನ್ನ ಪ್ರೀತಿಸೋ ಮಕ್ಕಳು ಹೆಣಕ್ಕೆ ಸಮಾನ, ದುಷ್ಟ ಶಕ್ತಿಗಳು, ಥರ್ಡ್ ಕ್ಲಾಸ್ ನನ್ನ ಮಕ್ಕಳು, ಫೋರ್ ಟ್ವೆಂಟಿ ನನ್ನ ಮಕ್ಕಳು ಅಂತೇವೆ ನಾವು. ಯಾರು ತಂದೆ ತಾಯಿಗೆ ಗೌರವ ಕೊಡ್ತಾರೆ ಅವ್ರಿಗೆ ನಾವು ಗೌರವ ಕೊಡ್ತೇವೆ. ನಮ್ಮ ನಮ್ಮ ಯೂಟ್ಯೂಬ್ ವಾಹಿನಿ ನೋಡ್ಬೇಕಾದ್ರೆ ಅಥವಾ sadanand bamane ಫೇಸ್ಬುಕ್ ನೋಡ್ಬೇಕಾದ್ರೆ ಭಾಳ ಎಚ್ಚರಿಕೆಯಿಂದ ನೋಡ್ಬೇಕು. ಎಲ್ಲರಿಗೆ ಅಲಾವಿಲ್ಲ ಇಲ್ಲಿ. ಓನ್ಲಿ ಈ cigarette is injurious to health conditions apply ಅದಾವ ಇಲ್ಲಿ. ಬೆಳಿಗ್ಗೆ ಎದ್ದ ಕೂಡಲೇ ಪ್ರಾಣಿ ಪಕ್ಷಿಗಳಿಗೆ ಆಹಾರ ಹಾಕ್ಬೇಕು, ನೀರು ಹಾಕ್ಬೇಕು ಮೊದಲು, ನಂತರನೇ ನನ್ನ ಯೋಗ ಧ್ಯಾನ ಅಲ್ಲಿ ಚಲೋ ಆಗ್ತೈತಿ. ಹಂಗೆ ಮಾಡಿದ್ರೆ ನೋಡ್ರಿ, ಮೂಢನಂಬಿಕೆಯಿಂದ ಹೊರಗೆ ಬಂದ್ರೆ ನಮ್ಮ ನಮ್ಮ ವಿಡಿಯೋ ನೋಡ್ಬೇಕು. ಇಲ್ಲ ಇಲ್ಲ, ಇವತ್ತಿನ ತಂದೆ ತಾಯಿಗಳಿಗೆ ಪ್ರೀತಿ ಮಾಡದೇ ಇರ್ತಕ್ಕಂಥ ಮಕ್ಕಳು ರಾಕ್ಷಸ ನನ್ನ ಮಕ್ಕಳು. ಬರ್ಕೊಂಡು ಇಟ್ಟವ್ರೆ, ನಿಮ್ಮ ನೀವು ಉದ್ಧಾರಕ್ಕೆ ಸಾಧ್ಯ ಇಲ್ರಿ, ಅಂದ್ರೆ ಸಾಧ್ಯ ಇಲ್ಲ. ಹೊರಗೆ ದೇವ್ರ ಹುಡ್ಕಾಡ್ತಾರೆ ಮಕ್ಕಳ, ಮನ್ಯಾಗ ದೇವ್ರ ಅದಾರ, ತಂದೆ ದೇವ್ರಿಗೆ ಗೊತ್ತಿಲ್ಲ. ಅವ್ರು ಎಂಥವ್ರು ಇರಲಿ, ಅಜ್ಞಾನ ಇರಲಿ, ಅನಾಡಿ ಇರಲಿ, ದಿನಗೂಲಿ ಇರಲಿ, ಏನೋ ಇರಲಿ, ನೀವು ಮಕ್ಕಳು B A, B S C, B Ed, M Ed, M S C, ನಿಮ್ದೇನು ವಿದ್ಯೆ ತೊಗೊಂಡು ಬೆಂಕಿ ಹಚ್ಚೋದೈತಿ, ಕಡ್ಡಿ ಕೊರದ ಅದು ಕಸರ ಅದ, ಕಸರ ತುಂಬಿಕೊಂಡಿರ್ತಾರೆ ನಿಮ್ಮ ತಲೆಯಾಗ. ಅದಕ್ಕೆ ಆಕೆಗೆ ನಿದ್ದೆ ಹತ್ತಿ ಹೇಳ್ತಾಳ, ನೋಡ್ತಾಳ, ಈಕೆ ಕಣ್ಣೀರು, ಆ ತಾಯಿ ಕಣ್ಣೀರು, ಇದು ಹಸಿ ಗೋಡ್ಯಾಗ ಹಾಳುವಾಗದಂಗೆ. ಅವಾಗ ಇಬ್ರಿಗೆ ಸಂತೋಷ ಆತು. ಅವಾಗ ಮರುದಿವ್ಸ ಮತ್ ಬರ್ತಾಳ ಅಂಗಡಿಗೆ, ಕಿರಾಣಿ ಅಂಗಡಿ ಬರ್ತಾಳ. ಅವಾಗ ಇವ್ ನೋಡ್ತಾನ, ಕರಿತಾನ, ಏನಮ್ಮ ನೀ ನಾನು ನಿನ್ನ ಹೇಳಿದ್ಲ, ನಿಮ್ಮ ತಂದೆ ತಾಯಿಗೆ ಭೇಟಿ ಅದಿಲ್ಲೋ, ನಮಸ್ಕಾರ ಮಾಡಿದಿಲ್ಲೋ? ಏನ್ರಿ ಕೋಟಿಗಟ್ಟಲೆ ನಂಗೆ ಮಾತು ಹೇಳ್ರಿ, ಮತ್ತು ಮುಂದೆ ಹೆಂಗೆ ಮುಂದೆ ಹೆಂಗೆ ಅನ್ಕೊಳ್ಳಾಕಿ ಹೋಳಿ ಹೇಳ್ತಾಳ, ನಾ ಅವನು ಮರ್ತ ಬಿಟ್ನ. ಎಷ್ಟು ಸರಳ ರೀ.
ತಿಳ್ಕೊಂಡ್ರೆ ಎಷ್ಟು ಸರಳ ಇದೆ. ಹೆಂಗೆ ಹಸಿ ಗೋಡ್ಯಾಗ ಹಾಳು ಹೋಗದ್ ನೋಡ. ಹಿರಿಯರು ಎಷ್ಟು ಚಂದ ಮಾತು ಹೇಳ್ರು. ಆ ಚಂದ ಮಾತನ್ನು ಹೆಂಗೆ ಆ ಮಹಿಳೆ ಕೇಳು, ಹಂಗೆ ಯುವಕರು ಯಾಕೆ ಕೇಳಬಾರ್ದು? ಯಾಕೆ ಕುಡಿಯಾವಲ್ಲ ನಾ ನಾನು ನೈಂಟಿ ಹೊಡ್ಯಾವಲ್ಲ. ಮತ್ತು ಹಿರಿಯರೇ ಕೇಳ್ತಾರೆ, ಏ ನಡೆಯೋ ಕಾಕ ಒಂದು ನೈಂಟಿ ಹೊಡಿನಂತ. ಅಲ್ಲ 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 ಅಲ್ಲ, ಏನು ನೈಂಟಿ ನೈಂಟಿ ನಾಯಿ ಕುನ್ನಿ ನನ್ನ ಮಕ್ಕಳ ನೈಂಟಿ ನೈಂಟಿ ಏನು ಹೊಡಿತಿರೋ, ನಾಯಿ ಕುನ್ನಿ ಆಗ್ತಾರೆ ಗೊತ್ತಿಲ್ಲ. ಗುಟ್ಕ ತಿಂತಾರ ಮಕ್ಕಳು, ಗೊಟ್ಟಕ್ಕಂತ ಹೋಗ್ತಾರ, ಗೊತ್ತಿತ್ತದ. ಗುಟ್ಕ ತಿಂದ ನಾವು ಗೊಟ್ಟಕ್ಕದೆ ಎಲ್ಲರಿಗೂ ಎಲ್ಲಿ ಕ್ಯಾನ್ಸರ್ ಆಗೈತೆ ಅಂತ ಅಂತಾರ. ಈ ಮಕ್ಕಳು ಮೂವತ್ತು ವರ್ಷ ತಿನ್ರಲ್ಲ, ಮೂವತ್ತನೇ ವರ್ಷ ಕ್ಯಾನ್ಸರ ನಿಮ್ಗೆ ಐವತ್ತ, ಮೂವತ್ತು ವರ್ಷ ತಿನ್ರಿ ಐವತ್ತೊಂದ ಐವತ್ತೊಂದು ಘಟಕ್, ಮತ್ತೇನು ಬೇಕು ನಿಮಗೆ? ಹೌದಿಲ್ಲ ಉಮೇಶ್ ಪಾಟೀಲ್ ಅವರ? ಕರೆಕ್ಟ್ ಇದೆ, ನಾವು ಹೇಳೋದೆಲ್ಲ ಸತ್ಯ ಸತ್ಯವೇ. ಲಾಯರ್ ಮುಂದೆ ಎಲ್ಲಿ ನ್ಯಾಯಾಲಯದ ಒಳಗೆ ಭಗವದ್ಗೀತೆ ಮುಟ್ಟಿಸಿ ನಾನು ಸತ್ಯವನ್ನು ಹೇಳ್ತೇನೆ, ಸತ್ಯವನ್ನೇ ಮತ್ತೇನು ಹೇಳೋದಿಲ್ಲ ಅಂತಾರ. ಎಲ್ಲರೂ ಅಸತ್ಯನೇ ಹೇಳ್ತಾರೆ, ಸುಳ್ಳು ಹೇಳ್ತಾರೆ. ಇದು ಇದು ಬಹಳ ಚಿತ್ರ. ಅದು ಸಂವಿಧಾನ ಮೇಲೆ ಕೈಯಲ್ಲ, ಭಗವದ್ಗೀತೆ ಮೇಲೆ ಕೈ ಇಡ್ತಾರ ಅಥವಾ ಸಂವಿಧಾನ ಮೇಲೆ ಇಡ್ತಾರ ಕಾಣ್ತಿತ್ತು ಕೆಲವೊಂದ್ ಕಡೆ. ನಾನು ಹೇಳೋದೆಲ್ಲ ಸತ್ಯ, ಸತ್ಯವನ್ನು ಬಿಟ್ಟರೆ ಬೇರೇನು ಹೇಳೋದಿಲ್ಲ ಅಂತ ಹೇಳ್ತಾರ, ಸುಳ್ಳು ಹೇಳಕ್ ಶುರು ಮಾಡ್ತಾನ. ಇದೆಂತ ಭಾರತ ದೇಶ, ಇದೆಂತ ಸಾಕ್ಷಿ, ಏನ್ ನಡೆದಿದೆ ಇಲ್ಲಿ? ಅದಕ್ಕೆ ದಯಮಾಡಿ ಹಸಿ ಗೋಡ್ಯಾಗ ಹಳ್ಳೋಗ್ಯಾರ ದೋಸ್ತಿ ಮಾಡ್ರಿ. ಹಳ್ಳು ಕುಂತೈತೆ, ನಿಮ್ಮ ಕೆಲಸನೂ ಆಗ್ತೈತೆ. ಇಲ್ಲ ಹಿಂಗೆ ವನ ವನ ಪಿರಿ ಪಿರಿ ನಾಯಿಗತ್ಲೆ ಆ ವನೆಯಿಂದ ಈ ವನ, ಈ ವನೆಯಿಂದ ಆ ವನ. ಒಂದು ಹೆಣ್ಣಾಯಿಗೆ ಆರು ಆರು ಗಂಡ ಬೆನ್ನ ಹತ್ತವಲ್ಲ ನೋಡಿರ್ತಲ್ಲ ಬೆಳಕು ವಾಕಿಂಗ್ ಅವು ಸೀಸನ್ದಾಗ ಒಂದೇ ಇರ್ತೈತಿ, ಆರು ಬೆನ್ನ ಹತ್ತ. ಹಂಗೆ ನೀವು ಆರು ನೌಕರಿ ಹುಡ್ಕಾಡ್ಕೊತ ಹೋಗ್ಬೇಕು, ಯಾವ ಕೇಳಂಗಿಲ್ಲ. ನೀವು ಲಾಟಕ್ಕೆ ಲಾಟಕ್ಕೆ ಪರಿಸ್ಥಿತಿ ಹೆಂಗತ್ತೈತೇನ? ಯಾವ್ರೆ ಮಾಲಕ್ಕಿದ್ರೆ ಸ್ವಲ್ಪ ರಾತ್ರಿ ನೋಡ್ರಿ, ರಾತ್ರಿ ಪಾಳೆ ಮಾಡ್ತಾನೆ, ಏನು ಗೇಟ ಗೇಟ್ ಗೇಟ ಗೇಟ್ ಕೀಪರ್ ಆಗ್ತಾನಂತ. ಆ ಗೇಟ್ ಕೀಪರ್ ಆಗ್ತಾರೆ, ಗೇಟ್ ಕೀಪರ್ ಆಗಿ ಕರೆಕ್ಟ್ ಡ್ಯೂಟಿ ಮಾಡ್ತಾರೆ, ಒಂದು ಹದಿನೈದು ಸಾವಿರ ಕೊಡ್ತಾನ ಅವ್ನು. ಸಿ ಸಿ ಕ್ಯಾಮ್ರಾ ಹಾಕಿರ್ತಾನೆ. ನೀವು ಹನ್ನೆರಡು ಆಯ್ತು, ಯಾವ ಮಗ ಎಲ್ಲಿ ಇಲ್ಲಿ ಇಲ್ಲಿ ಯಾವ ಮಾಡ್ತಾವ ಅವ್ನು, ಅವ್ನು ತುಳುಗ್ಲಿ ಹಾಕಿರ್ತಾನೆ ಸಿ ಸಿ ಕ್ಯಾಮ್ರಾ, ನಿಮ್ಗೆ ಹೇಳಂಗಿಲ್ಲವ, ಗೋಡನ್ ಒಳಗಿರ್ತೈತೆ. ನಿಮ್ಗೆ ಸ್ವಲ್ಪ ತಿರ್ಗಾಡಂದಿರ್ತಾನೆ, ಇವು ಹನ್ನೆರಡುವರೆಗೆ ಹಚ್ಕೊಂಡು ಕೂತಿರ್ತಾನೆ ಮನ್ಯಾಗ, ಇವು ಮಲ್ಕೊಂಡಿರ್ತಾನೆ. ಅಲ್ರಿ ಎಲ್ಲಿ ನೌಕರಿ ಮಾಡ್ರಿ ಕರೆಕ್ಟಾಗಿ, ಅಲ್ರಿ ಎಲ್ಲಿ ಕರೆಕ್ಟಾಗಿ ಕೆಲಸ ಮಾಡ್ರಿ ನೀವು. ಮತ್ತು ಭಾರತ ದೇಶ ಮುಂದೆ ಹೋಗಂದ್ರೆ ಮುಂದೆ ಹಂಗೆ ಹೋಗ್ತೈತೆ ಅದು. ಇಂಡಾಲ್ ಫ್ಯಾಕ್ಟ್ರಿ ಒಂದು ಕಾಲಕ್ಕೆ ಹೆಂಗಿತ್ತು ಗತವ, ಈಗ ನಾಯಿ ಸಹಿತ ಅಡ್ಡಾಡಂಗಿಲ್ಲ ಇಲ್ಲಿ, ಬರೀ ರೊಕ್ಕ ಸಲ ದುಡಿಯತ್ತಾರ. ಮೊದಲು ಹಂಗಿಲ್ಲ, ಫ್ಯಾಕ್ಟ್ರಿ ಸಲ ದುಡಿತಿದ್ರು. ಅವಾಗ ಗಂಬೂಟ್ ಏನು, ಲಕ್ಸ್ ಸಾಬೂನ್ ಏನು, ಹಾಂ ಫೈವ್ not one pass ಏಕ್ ಸಾಬೂನ್ ಏನು, ಇವ್ರಿಗೆ ಬೋನಸ್ ಏನು, ಗಡಿಯಾರ ಏನು, ಗಿಫ್ಟ್ ಏನು. ಈಗ ತಗೋರ್ಲ ಏನೂ ಇಲ್ಲ. ನಾಲ್ಕು ಸಂಘಟನೆ ನಾಲ್ಕು ಸಂಘಟನೆ ಹೊಡೆದು ಬಿಟ್ರು. ಯಾಕೆ ಮಾತು ಒಣ ಹೊಡ್ಯಾಗ ಕಲ್ಲು ಹೋದ್ರು ಕೊಂಡ್ಲಿಲ್ಲ, ಎಲ್ಲ ಆಯ್ತು. ಒಬ್ಬ ನಾಲ್ಕು ಲೀಟ್ರ್ ನಾಲ್ಕು ಲೀಟ್ರ್ ನಾಲ್ಕು ಲೀಟ್ರ್ ಅಂತಂದು ಎಲ್ಲ ಹೊಡೆದು ಸತ್ಯನಾಸಾಗಿ ಈಗ ಫ್ಯಾಕ್ಟ್ರಿ ಅವ್ರನ್ನ ಮಾಲೀಕರು, ಮತ್ತು ಫ್ಯಾಕ್ಟ್ರಿ ಅವ್ರನ್ನ ವಿರೋಧ ಪಕ್ಷ ನಾಯಕರು, ಮತ್ತು ಫ್ಯಾಕ್ಟ್ರಿ ಅವ್ರನ್ನ ಯಾರು ಯೂನಿಯನ್ದ ಅಧ್ಯಕ್ಷರು. ಆಯ್ತಲ್ಲ, ಮತ್ತಿನ್ನೇನಂತೆ ಅಲ್ಲಿ. ಅದಕ್ಕೆ ಇವತ್ತಿನ ಟಾಪಿಕ್ ಮುಗಿಸ್ತೇವೆ, ಯಾಕಂದ್ರೆ ಭಾಳ ಹೊತ್ತೆ ಆಯ್ತು. ಯಾಕಂದ್ರೆ ಒಂದು ವಿಡಿಯೋ ಆಗಿದೆ, ಇವತ್ತು ಎರಡನೇ ವಿಡಿಯೋ. ಇದು ಜ್ಞಾನದ ವಿಡಿಯೋ, ಚಿಂತನೆ ವಿಡಿಯೋ. ಚಿಂತನೆ ಮಂಥನ ಮಾಡಿರಿ, ಒಳ್ಳೆಯ ಮಾರ್ಗದರ್ಶನ ಆಗಲಿ ಅಂತ. ನಿಮ್ಮೂರಿಗೆ ನೀವು ಒಮ್ಮೆ ಬರಬೇಕು. ಯಾರೀ ಯಾಕೆ ಬರೋರ್ರಿ? ರಾಮಚಂದ್ರ ಕಲ್ಲೂರ ನಮ್ಮೂರಿಗೆ ಎಲ್ಲಿ ಬರ್ಬೇಕ? ಯಾವ ಊರು? ಎಲ್ಲ ನಾವು ಎಲ್ಲಿರ್ತೇವೆ ಅಲ್ಲೇ ನಮ್ಮ ಊರು. ನಿಮ್ಮ ಊರಾಗ ಬಂದು ಏನು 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 ದೊಡ್ಡ ಇದನ್ನ ಮಾಡೋ ಸತ್ಕಾರ ಮಾಡೋದ್ರಿ? ಏನು ಹಾರ ತುರ ಹಾಕಿ ನಿಲ್ಲೋದ್ರಿ? ಮಟ್ಟ ಕರಿತಾರೆ ಕರಿತಾರೆ ಕರಿತಾರೆ, ನಾನು ನಿಮ್ಮ ಫ್ಯಾನ್ ಅಂತಾರೆ. ಒಂದು ಏಪ್ರಿಲ್ದಾಗ ಒಂದು ಫ್ಯಾನ್ ಕೊಡು ಅಂದ್ರೆ ಓಡಿ ಹೋಗ್ತಾರೆ. ರಾಮದೇವ್ ಹೋಟೆಲ್ ಮುಂದೆ ನಿಂತಿರ್ತಾನೆ, ಏ ನಾವು ನಿಮ್ಮ ಫ್ಯಾನ್ ರೀ ಅಂತ ಸೆಲ್ಫಿ ತಗೋತಾರ. ಮಕ್ಕಳು ಚಾ ಚಾ ಕರೆಯಂಗಿಲ್ಲ, ಅರ್ಧ ಕಪ್ ಚಾ ಕರೆಯಂಗಿಲ್ಲ. ಎಂಥ ಫ್ಯಾನ್ ರೋ ನೀವು? ಮತ್ತು ಇಲ್ಲಿ ರಾಮಚಂದ್ರ ಕುಲೂರ್ ಅವ್ರು ಕರೆಯತ್ತಾರ, ನಮ್ಮೂರಿಗೆ ಒಮ್ಮೆ ಬನ್ನಿ ಅಂತ. ಹೆಂಗೆ ಬರೋದ್ರಿ? ಹೆಂಗೆ ಸಾಧ್ಯ ಇದೆ? ಇಲ್ಲೇ ಹೇಳತ್ತಲ್ಲ, ಇದನ್ನೇ ಕೇಳೋದು. ನಾ ಎಲ್ಲೂ ಹೋಗಂಗಿಲ್ಲ, ಯಾವ ತಾಲೂಕು ಅಡ್ಡಾಡಂಗಿಲ್ಲ, ಏನೂ ಇಲ್ಲ. ಹೋದ್ರೆ ಚಿಕ್ಕೋಡಿ ತಾಲೂಕು ಅಟ್ಟು ಹೋಗಿರ್ತೆ, ಬೆಳಗಾವಿ ತಾಲೂಕು ಮುಗಿದೋತ್ ನಮ್ದು ಎರಡ, ಯಾವ ತಾಲೂಕಿಲ್ಲ. ನೀವು ಯಾಕೆ ಆಗಂಗಿಲ್ಲ ಅಂತ ಅಂತೀರಿ. ನಮಗೆ ಹೋಗಾಕ ಬರೋದಿಲ್ರಿ, ಎಲ್ಲ ಕೆಡಿಸಿಬಿಟ್ಟಿದಾರಲ್ಲ. ಐದ್ನೂರು ರೂಪಾಯಿ ತಗೋ, ಒಂದೂರು ರೂಪಾಯಿ ತಗೋ, ಎರಡ್ನೂರು ರೂಪಾಯಿ ಪತ್ರಕರ್ತ ಹಾಂ ಬಂದ ಭಿಕ್ಷಾ ಭಿಕ್ಷಾ ಹಾಕ್ರ ಅವ. ಏನ್ರಿ ಎಲ್ಲ ಕೆಡಿಸಿಬಿಟ್ಟಾಗ ನಮ್ಮನ್ನ ನಮ್ಮೂರಿಗೆ ಬರ್ರಿ, ಅಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಏನು ಕಿಮ್ಮತ್ತು ಕೊಡೋದ್ರಿ? ನಮಗೆಲ್ಲ ಗೊತ್ತೈತಿ. ಎಷ್ಟು ಓದುಗರು, ಎಷ್ಟು ಶಾನೆ ಇರದ್ರಿ, ಹೆಂಗೆ ಕರಿತೀರಿ, ಯಾಕೆ ಕರಿತೀರಿ, ಸುಮ್ಮನೆ ಟೈಪ್ ಮಾಡಿದ್ರಪ್ಪ ನಮ್ಮೂರಿಗೆ ಒಮ್ಮೆ ಬನ್ನಿ ಅಂತ. ಅದು ಸಾಧ್ಯ ಇಲ್ಲ ಅಂತ ನಾವು ಹೇಳತ್ತೆ, ಇಲ್ಲೇ ಹೇಳತ್ತೆ, ಮುಗೀತ್ಲ ಇದ್ ಕತೆ. ಅದಕ್ಕೆ ಹಿರಿಯರ ಮಾತು, ಬಲವರ ಮಾತು, ಜ್ಞಾನಿಗಳ ಮಾತು, ಚಿಂತಕರ ಮಾತು, ಅನುಭವಗಳ ಮಾತನ್ನು ಕೇಳಿ ನೀವು ಬೆಳೀರಿ, ಇಲ್ಲಾಂದ್ರೆ ಹಾಳಾಗಿ ಹೋರಿ. ನಮಸ್ಕಾರ.